ಮತ್ತ ಒಬ್ಬ ಹೆಣ್ಣು ಮಗಳಾಗಿರ್ತಕ್ಕಂಥವಳು ಕೂಡ ಅವಳು ಗಂಡನನ್ನ ಅಟ್ಟಂತ ಪೂಜ್ಯ ಭಾವನದಿಂದ ಕಂಡಾಗನೆ ಇದು ಸಂಸಾರ ತಗೊಂಡ ಕರೆಸ್ಕೋತದೆ ಹೊರತಾಗಿ ಒಂದ್ ವೇಳೆಂದ ಗಂಡ ಹೆಂಡತಿ ಮನಸ್ಸಂತಕ್ಕಂಥ ಒಂದ್ ಇರದೇ ಇದ್ರ ಇದು ಸಂಸಾರ ನಿಸ್ಸಾರ ಆಗ್ಯದ ಹೋಗಿಬಿಡ್ತದೆ. ಸಂಸಾರ ಸಂಸಾರ ಆಗ್ಯದ ಉಳಿಯಂಗಿಲ್ಲ. ಸಂಸಾರ ಭಗವಂತನಿಗಿಂತ ಪ್ರಿಯ ಆಗಬೇಕು, ಸಂಸಾರ ದೇವರುಗಳಿಗಿಂತ ಪ್ರಿಯ ಆಗಬೇಕು. ನಾವು ಕಳೀತಕ್ಕಂಥ ಸಂಸಾರ ಹೆಂಗಾಗಿರ್ಬೇಕಂತಕೊಂಡ ಕೇಳಿದ್ರೆ ಜೇಡರ ದಾಸಿಮಾರಿನ ಸಂಸಾರ ಇದ್ದಂಗ ಇರ್ಬೇಕಂತಕೊಂಡು ಹೇಳ್ತಾರ. ಇವರೆಲ್ಲ ಜೇಡರ ದಾಸಿಮಾರಿ ಅದೆಲ್ಲ ಇವರೆಲ್ಲ ಯಾವ ರೀತಿಯಾಗಿ ಬದುಕನ್ನ ಕಳೆದ್ರು. ಇವರೆಲ್ಲ 12ನೇ ಶತಮಾನದಕ್ಕಿಂತಲೂ ಪೂರ್ವ ವಚನಕಾರ ಇವರೆಲ್ಲ ಜೇಡರ ದಾಸಿಮಾರ್ಯ ಅಂದ್ರ ಬಸವಾದಿ ಪ್ರಮಥರಂದ ಹುಟ್ಟೋದಕ್ಕಿಂತ ಪೂರ್ವದೊಳಗ ಏನ್ರಿ ಇವರೆಲ್ಲ ಜೀವನ ಕಳೆದಿರ್ತಕ್ಕಂಥವ್ರು ಯಾರು? ಜೇಡರ ದಾಸಿಮಾರ್ಯನಂತವ್ರು. ಅವರು ಎಲ್ಲ ಬದುಕನ್ನ ನಾವು ನೋಡಿದಿವಿ ಎತ್ತಿಕೊಂಡಂದ್ರ ನಾವು ಕಳೀತಕ್ಕಂಥ ಜೀವನ ಇದು ಏನು ಅಲ್ಲ ಹತ್ತಿಕೊಂಡು ಅನಿಸ್ತದೆ. ಇಲ್ಲಿ ನಾಗಮ್ಮ ಮತ್ತು ಮೌನೇಶ ಜೇಡರ ದಾಸಿಮಾರಿನ ಜೀವನ ಅಂತ ಕಳೀತಿದ್ರು. ಕಲ್ಪನೆ ಇರ್ಲಿ ಮಗ, ಜೇಡರ ದಾಸಿಮಾರಿ ಅದೆಂತ ಜೀವನ ಕಳೆದಾನ ಹತ್ತುಕೊಂಡ ಕೇಳಿದ್ರ ಬರೇ ಮದುವೆ ಆದ ಬಳಿಕ ಜೀವನ ಕಳೆಯೋದಲ್ಲ, ಅವ ಹೆಣ್ಣಿನನ್ನ ಹುಡುಕ್ತಕ್ಕಂಥ ಪರಿನೇ ಬೇರೆಗಿತ್ತು. ನಾನು ಮದುವೆ ಮಾಡ್ಕೊಳ್ತಕ್ಕಂಥ ಹೆಣ್ಣು ಎಂಥವಳಿರ್ಬೇಕು. ನಾ ಮೊನ್ನೆ ಹೇಳಿದ್ಮೇಲೆ ನಿಮಗೆ ಒಂದು ವರದಕ್ಷಿಣದ ಒಂದು ಕಥೆ ಹೇಳಿಲ್ಲ, ನಿಮಗೊಂದು 4000 ರೂಪಾಯಿ ಸಲುವಾಗಿ ಏನ್ರಿ ತಂದಿ ಎಣ್ಣೆ ಕುಡ್ದಂದ ಸತ್ತ, ಎರಡು ಮಕ್ಕಳನ್ನ ಮ್ಯಾಲಿಂದ ಬಿದ್ದಂದ ಸತ್ತು. ಏಟ್ರ ಸಲುವಾಗಿ? ಒಂದು 4000 ರೂಪಾಯಿ ವರದಕ್ಷಿಣೆ ಸಲುವಾಗಿ. ಪುಣ್ಯಾತ್ಮರೇ, ನಾವು ಶರಣರು ಸಂತರಿಗಂದ ಯಾವ ವರದಕ್ಷಿಣೆ ಅನ್ನತಕ್ಕಂಥ ಇಲ್ಲ. ಅವರೆಲ್ಲ ಅವತ್ತಿನ ದಿನಮಾನದೊಳಗೆ ಮದುವೆ ಅನ್ನತಕ್ಕಂಥ ಹೆಂಗ ಮಾಡ್ಕೋತಿದ್ರು, ಹೆಣ್ಣಿನನ್ನ ಯಾವ ರೀತಿಯಾಗಿ ನೋಡ್ತಿದ್ರು, ಅವ್ರ ಅಂತ ಹೆಣ್ಣಿನನ್ನ ಮದುವೆ ಮಾಡ್ಕೊಂಡ್ ಬಳಿಕ ಜೀವನ ಅನ್ನತಕ್ಕಂಥದನ್ನ ಹೆಂಗ ಕಳೀತಿದ್ರು. ಇವತ್ತು ಜೇಡರ ದಾಸಿ ಮಾರಿ ಹೆಣ್ಣು ಹುಡುಕ್ತಿದ್ರು. ಕಲ್ಪನಾ ಇರ್ಲಿ ಮಗ, ನಾವು ಹೆಣ್ಣು ನೋಡ್ಲಕ್ಕೆ ಹೋಗ್ತೀವಿ. ಜೇಡರ ದಾಸಿ ಮಾರಿನ ಎಂತ ಹೆಣ್ಣು ಬೇಕು ನನಗ ಹತ್ತುಕೊಂಡದ ಕೇಳಿದ್ರೆ, ಯಾವ ಹೆಣ್ಣ ನೀರ್ ಹಾಕ್ಲಾರ್ದಿನ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿಗೆ ನಾ ಮದುವೆ ಮಾಡ್ಕೋತೀನಿ ಅಂದ. ಯಾರು? ಜೇಡರ ದಾಸಿ ಮಾರ್ಯ. ನೋಡ್, ನೀರ್ ಹಾಕ್ಲಾರ್ದಿನ ಅನ್ನ ಮಾಡ್ಬೇಕು. ಯವ್ವ, ಇಟ್ಟು ಮಂದಿ ಕುಂತಿರ್ ನೀರ್ ಹಾಕ್ಲಾರ್ದಿನ ಅನ್ನ ಮಾಡ್ತೀರಿ? ನೀರ್ ಹಾಕೇ ಅನ್ನ ಕುದಿಯಲ್ದು. ಉಂಡ್ ಬಳಕ ಹಂಗ ಹಲ್ಲ ಕಡ್ಡಿ ಹಾಕೊಂಡು ತಿವಿದೇ ತಿವಿತ ನೋಡ್ರಿ, ಅನ್ನ ಹಲ್ಲಾಗ ಸಿಹಿ ಬೀಳಕತ್ತು. ನೀರ್ ಹಾಕ್ಲಾರ್ದಿನ ಅನ್ನ ಮಾಡ್ಬೇಕಲ್ಲ, ಯಾರಿಂದಲೇ ಸಾಧ್ಯ ಆಕದೇನ್ರಿ? ನೀರ್ ಹಾಕ್ಲಾರ್ದೇನೆ ಅನ್ನ ಮಾಡ್ಬೇಕು. ಇದು ಜೇಡರ ದಾಸಿ ಮಾರಿನ ನಿಯಮ ಇತ್ತು. ಎಲ್ಲಾ ಕಡೆನೂ ಕೂಡ ತಿರುಗಾಡವ, ಕೈಯಾಗಿಂದ ಒಂದು ಅಕ್ಕಿ ಗಂಟೆಯಿಂದ ಹಿಡ್ಕೊಂಡು ಕನ್ಯಾ ನೋಡಕ್ಕೆಂದ ಹೋಗ್ತಿದ್ದ ಜೇಡರ ದಾಸಿ ಮಾರ್ಯ.
ಒಂದಲ್ಲ ಎರಡಲ್ಲ ನೂರಾರು ಕನ್ಯೆಯನ್ನ ಹುಡುಕದ ನೋಡ್ದ, ಎಲ್ಲರೂ ಕೂಡ ಬೈಯವರು. ಯಾರಿಗೆ? ದಾಸಿ ಮಾರ್ಯನಿಗೆ. ಏನಂತ ಬೈತಿದ್ರು? ಇದು ಮದುವೆ ಮಾಡ್ಕೊಳ್ಳೋದಲ್ಲ ಏನ್ರಿ, ನೀರ್ ಹಾಕ್ಲಾರ್ದನೆ ಯಾರು ಅನ್ನ ಮಾಡ್ತಿರ್ಬೇಕು? ಎಲ್ಲ ಹೆಣ್ಮಕ್ಳೆಲ್ಲ ಬೈತಿದ್ರು, ಎಲ್ಲರೂ ಬೈತಿದ್ರು. ಅಪ್ಪಿ ತಪ್ಪಿ ನಾನೇ ಅಂದ ಇಲ್ರಿ ನೀರ್ ಹಾಕ್ಲಾರ್ದೆ ಅನ್ನ ಮಾಡಿದ್ರೆ ಮಾತ್ರ ಉಣ್ತೀನಿ ಅಂತಂದ್ರ, ಅಯ್ಯೋ ಇದೊಂದು ಹೆಚ್ಚಿನ ಬಂದು ಸನ್ಯಾಸಿ, ನೀರ್ ಹಾಕ್ಲಾರ್ದೆ ಅನ್ನ ಮಾಡಿದ್ದೆ ಉಣ್ತೀನಿ ಅಂತಂದ್ರ ಬೈತಿರಿ ಇಲ್ಲಿ ನೀವು ಹೆಣ್ಮಕ್ಳು? ಏನ್ ಹಿಂಗ್ ಚಟಕಿ ಮುರಿತೀರಿ? ಹೋಗಲ್ಲ. ನೀರ್ ಹಾಕ್ಲಾರ್ದೇನೆ ಅನ್ನ ಮಾಡ್ಬೇಕು. ಎಲ್ಲಾ ಕಡೆನೂ ಕೂಡ ತಿರುಗದ, ಇದು ಎಲ್ಲೇ ತಲೆ ಕೆಟ್ಟದ, ಇದು ಎಲ್ಲೇ ಬುದ್ಧಿಲ್ಲ ಏನ್ರಿ, ಅಲ್ಲ ನೀರ್ ಹಾಕ್ಲಾರ್ದಿನ ಅನ್ನ ಹೆಂಗ್ ಮಾಡ್ತಾರ, ಹಿಂಗೆಲ್ಲಾರು ಬೈಯವರು ಕಳ್ಸವ್ರು. ಕೊನೆಯದಾಗಿ ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನೊಳಗಿರ್ತಕ್ಕಂಥ ಯಾವ ಗೊಬ್ಬೂರು ಹತ್ತಿಕೊಂಡು ಅನ್ನುವಂಥ ಊರು ಬರ್ತದೆ, ಅಂದ್ರೆ ಅಫ್ಜಲ್ಪುರ ಸಮೀಪೆ. ಆ ಗ್ರಾಮದೊಳಗಿಂದ ದುಗ್ಳಾದೇವಿ ಎತ್ತಿಕೊಂಡು ನಮ್ಮಂತ ಹೆಣ್ಣು ಮಗಳು ಯಾವಾಗಿಂದ ಜೇಡರ ದಾಸಿಮಾರಿ ಅಂದ, ನೋಡು ನಿನ್ನ ರೂಪ ನೋಡಂಗಿಲ್ಲ, ಅವನೊಂದು ನಿಯಮ, ನಾನು ನಿನ್ನ ರೂಪ ನೋಡಂಗಿಲ್ಲ, ನಿನ್ನ ಸಂಪತ್ತು ನೋಡಂಗಿಲ್ಲ, ನಿನ್ನ ಐಶ್ವರ್ಯ ನೋಡಂಗಿಲ್ಲ, ನನಗೆ ಏನ್ ಬೇಕಂತಕೊಂಡ ಕೇಳಿದ್ರ ಯಾವ ಹೆಣ್ಣ ನೀರ್ ಹಾಕ್ಲಾರ್ದೇನೆ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿನ ನಾನು ಮದುವೆ ಮಾಡ್ಕೋತೀನಿ ಅಂದ. ಹಿಂಗ್ಯಾರೇ ಅಂದಾರ ನಿನ್ ನೋಡಕ್ ಬಂದಾಗ ಹಿಂಗ್ಯಾರೇ ನೋಡ್ತಾರ, ಪರೀಕ್ಷೆ ಮಾಡ್ತಾರ? ನಾವ್ ಏನೋ ನೋಡ್ತೀವಿ ಬರೇ ಅಂದ ಇವತ್ತಿನ ದಿನಮಾನದೊಳಗೆ ಅಂದ ಬರೇ ಅದು ಒಂದೇ ಏನ್ರಿ, ಹುಡುಗಿ ಚಂದ ಇರ್ಬೇಕು, ಅಂದಿರ್ಬೇಕು, ಚಂದ ಇರ್ಬೇಕು, ಬಂದ್ 3 ದಿವಸ ಚಂದ ನಡಿಲಿಕ್ಕಿಲ್ಲ ಬಿಡ್ಲಿಕ್ಕಿಲ್ಲ ನಡಿ. ಇದು ಅಲ್ಲ. ಜೇಡರ ದಾಶಿಮಾರಿ ಅಂತಾನೆ, ನಾನು ಮದುವೆ ಮಾಡ್ಕೊಳ್ತಕ್ಕಂಥ ಹೆಣ್ಣು ಹೆಂಗಿರ್ಬೇಕಂತ ಕೂಡ ಕೇಳಿದ್ರೆ ಯಾವ ಹೆಣ್ಣ ನೀರ್ ಹಾಕ್ಲಾರ್ದೇನೆ ಅನ್ನ ಮಾಡ್ತಾಳೋ ಅಂತ ಹೆಣ್ಣಿಗೆ ನಾ ಮದುವೆ ಮಾಡ್ಕೋತೀನಿ ಅಂದ. ಎಲ್ಲ ಹೆಣ್ಮಕ್ಳು ಬೈತಿದ್ರು, ಇದೇನ್ ಲಗ್ನ ಮಾಡ್ಕೊಳ್ದ ಅಲ್ಲಿ ನೀರ್ ಹಾಕ್ಲಾರ್ದೇನೆ ಅನ್ನ ಹೆಂಗ್ ಮಾಡ್ತಾರ, ಇದೆಲ್ಲೇ ಬುದ್ಧಿ ಎಲ್ಲೇ ಇಟ್ಟದ, ಸುಮ್ಮಿದ ಹುಚ್ಚದ ಹತ್ಕೊಂಡು ಎಲ್ಲರೂ ಕೂಡ ಬೈತಿದ್ರು. ಆದ್ರ ಅಫ್ಜಲ್ಪುರ ತಾಲೂಕಿನೊಳಗಿರ್ತಕ್ಕಂಥ ದುಗ್ಳಾದೇವಿ ಬಂದು ಹೇಳ್ತಾನೆ, ನೋಡು ನಿನ್ನ ಅಂದ ನೋಡಂಗಿಲ್ಲ, ನಿನ್ನ ಚಂದ ನೋಡಂಗಿಲ್ಲ, ನನಗೆ ಏನ್ ಬೇಕಾಗ್ಯದ, ನೀರ್ ಹಾಕ್ಲಾರ್ದೆ ಅನ್ನ ಮಾಡಿದ್ರೆ ಮಾತ್ರ ನಾನ್ ನಿನ್ನನ್ನು ಮದ್ವೆ ಮಾಡ್ಕೋತೀನಿ ಅನ್ನುವಂತ ಮಾತು ಹೇಳಿದಾಗ ದುಗ್ಳಾದೇವಿ ಅವನ ಮಾತಿಗೆ ನಗಲಿಕ್ಕತ್ಲು. ಏನ್ರಿ ದುಗ್ಳಾದೇವಿ ಅವ ಜೇಡರ ದಾಶಿ ಮಾರಿ ನನ್ನ ಮಾತಿಗೆ ಅದು ನಗಲಿಕ್ಕತ್ಲು. ಯಾಕ? ಜ್ಞಾನಿ ಜ್ಞಾನಿ ಮೇಲೆ ತೋ ಏಕ್ ಬಾತ್ ಹೈ, ಗದೆ ಗದೆ ಮೇಲೆ ತೋ ದೋ ಲಾತ್ ಹೈ. ಜ್ಞಾನಿ ಮಾತ ಜ್ಞಾನಿಗೆ ತಿಳಿತಾವ, ಕತ್ತಿ ಮಾತ ಕತ್ತಿ ತಿಳಿತಾವ. ಜ್ಞಾನಿಗಳ ಮಾತ ದಾಸಿ ಮಾರ್ಯನ ಮಾತನ್ನ ಅವಳಿಗೆ ತಿಳಿತು. ಅವಳೇನಂತಾಳ, ಇದು ಏನು ದೊಡ್ಡ ಮಾತು ಹೇಳಕತ್ತಿದಿ, ನೀರ್ ಹಾಕ್ಲದನ್ನ ಅನ್ನ ಮಾಡ್ತೀನಿ ಎತ್ತಿಕೊಂಡಂದ್ಲು. ಹಾಗಿತ್ತು ಅದನ್ನ ಮಾಡ್ಕೊಂಡು ತಗೊಂಡು ಬಾ ತಗೊಂಡು ಅಕ್ಕಿ ಗಂಟೆ ಅಂದ ಕೊಟ್ಟ ತಗೊಂಡಂದ ಫಾದ್ಲು. 15 ನಿಮಿಷ ಆಯ್ತು, ಅರ್ಧ ತಾಸು ಆಯ್ತು, ಒಂದು ತಾಸು ಆಯ್ತು. ಒಂದು ತಾಸು ಬಿಟ್ಟಂದ ಏನ್ರಿ ಒಂದು ಸುಡ್ತಕ್ಕಂತ ಅನ್ನದ ಬೊಗಣಿ ತಗೊಂಡು ಬಂದು ಅವನ ಎದುರಿಗೆ ಇಟ್ಟು ಮ್ಯಾಲ್ ಪ್ಲೇಟ್ ತೆಗದ ನೋಡ್ತಾನ, ಅನ್ನ ಕುದ್ದಿತ್ತು.
ಯಾವಾಗಿನ ಅನ್ನನ್ನ ಕುದ್ದಿತ್ತು ನೋಡ್ತಾನ, ಅನ್ನ ಸುಡ್ಲಿಕತ್ತಿತ್ತು. ಅವಾಗಿಂದ ದಾಸಿಮಾರ ಕೇಳ್ತಾನೆ, ನನ್ನ ನಿಯಮ ಏನು, ನೀರು ಹಾಕ್ಲಾರ್ದೆ ಅನ್ನ ಮಾಡಿದ್ರೆ ಮಾತ್ರ ನಾನು ನಿನ್ನನ್ನು ಮದುವೆ ಮಾಡ್ಕೋತೀನಿ ಎತ್ತುಕೊಂಡಿದ್ದೇನೆ, ಹಾಗಾದ್ರ ನೀನು ಏನ್ ಹಾಕಿ ಅನ್ನ ಮಾಡಿದೆ ಎತ್ತುಕೊಂಡೆ ಕೇಳಿದಾಗ ಅವಾಗಿಂದ ದುಗ್ಳಾದೇವಿ ಅಂತಾಳೆ, ಸ್ವಾಮಿ ನಾನು ಒಬ್ಬ ಗುರುವಿನ ಪಾದೋದಕ ಹಾಕಿ ಅನ್ನ ಮಾಡಿ ಎತ್ತುಕೊಂಡನುವಂತ ಮಾತ ದುಗ್ಳಾದೇವಿ ಅಂತ ಹೇಳ್ತಾಳೆ. ಏನ್ ಹಾಕ್ಯಾಳ? ಗುರುವಿನ ಪಾದೋದಕ ಅನ್ನತಕ್ಕಂಥದನ್ನ ಹಾಕ್ಯಾಳ. ಅಕ್ಕಿ ಒಯ್ದಂದ ಒಳಗಿಟ್ಟಾಳೆ, ಹಿತ್ತಲು ಬಾಗಿಲು ಅಂತ ನೀರ ಒಂದು ಗಂಗಳ ತಗೊಂಡು ಗುರುವಿನ ಮಠಕ್ಕೆಂದ ಹೋಗ್ಯಾಳ. ಹೋಗಿ ಗುರುವಿನ ಪಾದ ಪೂಜೆ ಮಾಡ್ಕೊಂಡು ಯಾವಾಗಿಂದ ನಿಮ್ ಮನೆಗಿಂದ ನೀರು ಒಯ್ಯತನೂ ಕೂಡ ನೀರೇ ಆಗಿರ್ತದ. ಯಾಕ್ರಿ ಮಠಕ್ಕೆ ಹೋಗ್ತಾ ನೀರಾಗಿರ್ತದ. ಯಾವಾಗಿಂದ ಒಬ್ಬ ಗುರುವಿನ ಪಾದದ ಮೇಲೆ ಬಿದ್ದು ಕೆಳಗಂದ ಗಂಗಳಕ್ಕೆಂದ ಬಿದ್ದಾಗ ಯಾರು ನೀರಂತೀರಿ ಅನ್ನೋದಕ್ಕ ಏನಂತೀವ್ರಿ? ತೀರ್ಥ ಅಂತೀವಿ, ಪಾದೋದಕ ಅಂತೀವಿ, ಇನ್ನ ಕೆಲವು ಕಡೆ ಅಂದ ದೋಳೋದಕ ಅಂತಾರ. ನೋಡ್ರಕ್ಕೆ ದುಗ್ಳಾದೇವಿ ಎಂತ ಜ್ಞಾನಿಯಾಗಿದ್ಲು. ಏನಂತಳಕಿ, ಸ್ವಾಮಿ ನಾನು ನೀರ್ ಹಾಕ್ಯಂದ ಅನ್ನ ಮಾಡಿಲ್ಲ, ಒಬ್ಬ ಗುರುವಿನ ಪಾದೋದಕ ಹಾಕ್ಯಂದ ಅನ್ನ ಮಾಡಿ ನೆತ್ತಿಕೊಂಡಂದಾಗ ಜೇಡರ ದಾಶಿಮಾರಿ ಅಂತಾನೆ, ನಾನು ಮದುವೆ ಅಂತಕ್ಕಂಥ ಆಗೋದಾದ್ರ ಅದ ನಿನ್ನ ಬಿಟ್ಟರೆ ನನ್ನ ಬೇರೆ ಯಾರನ್ನು ಕೂಡ ಮದುವೆ ಆಗಂಗಿಲ್ಲ ಅಂದ. ನೋಡ್ರಿ ಹೆಣ್ಣಿನ ಹೆಂಗ ಪರೀಕ್ಷೆ ಮಾಡ್ತಿದ್ರ ಅವಾಗ. ಇದರಿಂದ ಏನ್ ಗೊತ್ತಾಕದ ಅಂದ್ಕೊಂಡು ಕೇಳಿದ್ರ, ಆ ಹೆಣ್ಣಿನ ಬಲ್ಲಿಂದ ಗುರುವಿನ ಬಗ್ಗೆ ಅಂದ ಅರುವದೆ, ಲಿಂಗದ ಬಗ್ಗೆ ಅಂದ ಅರುವದೆ, ಜಂಗಮರ ಬಗ್ಗೆ ಅಂದ ಅರುವದೆ, ದಾನ ಧರ್ಮಾದಿಗಳಿಂದ ಗೊತ್ತವೆ ಏನ್ರಿ, ಶಿವನ ನಾಮಸ್ಮರಣೆ ಗೊತ್ತದೆ. ಇಂಥ ಹೆಣ್ಣಿನ ಮದುವೆ ಮಾಡ್ಕೊಂಡ್ರ ನನ್ನ ಮನೆತನದೊಳಗಿಂದ ನನ್ನ ಸಂಸಾರ ನಿಯತ್ತಿನಿಂದ ನಡೀತದ ಅನ್ನೋದು ಗೊತ್ತಿತ್ತು ಅವನಿಗೆ ಜೇಡರ ದಾಸಿಮಾರ. ಅಂದ್ರೆ ನಿಮಗೊಂದು ಮಾತು ಹೇಳ್ತೀನಿ, ಜೇಡರ ದಾಸಿಮಾರನ ಮದುವೆ ಆಗಿಂದ 7-8 ವರ್ಷ ಆಗಿತ್ತು. ಒಂದು 4 ಹುಡುಗರು ಬಂದು ಜೇಡರ ದಾಸಿಮಾರಿನ ಕಾಯಕ ಏನು ಬಟ್ಟಿ ನೇಯ್ತಕ್ಕಂಥದ್ದು. ಮಧ್ಯಾಹ್ನ 12 ಗಂಟೆ ಸಮಯ ಆಗ್ಯದ. ಈಗೆಲ್ಲ ಅಂದ ಈ ಬಟ್ಟಿ ನೇಯ್ಲಿಕ್ಕ ಬಟ್ಟಿ ತಯಾರು ಮಾಡಕ್ಕೆ ಈಗೆಲ್ಲ ಮಷಿನ್ಗಳು ಬಂದಾವ. ಅವಾಗೆಲ್ಲ ಮಗ್ಗಗಳು ಇರ್ತಿದ್ವು, ಬಟ್ಟಿ ತಯಾರು ಮಾಡ್ತಿದ್ರು ಅಂಗಳದಾಗ ಕುತ್ಕೊಂಡು. ಜೇಡರ ದಾಸಿಮಾರ್ಯ ಬಟ್ಟಿ ನೇಯ್ಲಿಕತ್ತಾನೆ. ಮಧ್ಯಾಹ್ನ 8 ಗಂಟೆ 12 ಗಂಟೆ ಸಮಯ ಆಗ್ಯದ. ಎಲ್ಲಿ ಸಿಕ್ಕಾಪಟ್ಟೆ ಅಂದ ಬಿಸಿಲದ, ಅಂತ ಬಿಸಿಲಾಗಿಂದ ಕುತ್ಕೊಂಡ ಬಟ್ಟಿ ನೇಯ್ತಿದ್ದ. ಒಂದ್ 4 ಹುಡುಗರು ಬಂದು, ಯಾರ ಬಲ್ಲಿ? ದಾಸಿಮಾರಿನ ಬಲ್ಲಿ. 4 ಹುಡುಗರು ಬಂದು ಅಜ್ಜ ಅಂದ್ರು, ಏನ್ರಿಪ್ಪ? ಇಲ್ಲ ನಾವು ಮದ್ವಿ ಮಾಡ್ಕೋಬೇಕಂತ ಮಾಡಿವಿ, ನಾವು ಮದ್ವಿ ಮಾಡ್ಕೊಳ್ತಕ್ಕಂಥ ಹೆಣ್ಣ ಹೆಂಗಿರ್ಬೇಕು ಅಂತ ಕೇಳಿದ್ರು ಅವ್ರು. ಯಾರಿಗೆ? ದಾಸ್ಯಮಾರನಿಗೆ ಅಂತ ಕೇಳ್ತಾ. ನಾನು ಮದ್ವಿ ಮಾಡ್ಕೋಬೇಕಂತ ಮಾಡೀನಿ, ನಾನು ಮದ್ವಿ ಮಾಡ್ಕೊಳ್ತಕ್ಕಂಥ ಹೆಣ್ಣು ಅದು ಹೆಂಗಿರ್ಬೇಕಂತ ಪ್ರಶ್ನೆ ಮಾಡಿದಾಗ ದಾಸಿ ಮಾರಿ ಅಂತಾರ, ಒಂದ್ 5 ನಿಮಿಷ ಅಂದ ಕುಂದ್ರಿಪ್ಪ, ಇಲ್ಲೇ ಕುಂದ್ರಿ ಎತ್ತಿಕೊಂಡ ಕುಂದ್ರಸದ ತಾ ಬಟ್ಟಿ ನೇಯ್ತಿದ್ದ. ಒಳಗ ಹೆಂಡತಿ ಆಗಿರ್ತಕ್ಕಂಥ ದುಗ್ಳಾದೇವಿ ಮನೆಗೆಂದ ನೆಲ್ಲು ಕುಟ್ಟಕತ್ತಿದ್ಲು. ನೆಲ್ಲು ಅಂತೀರೇನು ಭತ್ತ ಅಂತೀರಿ? ನೆಲ್ಲು ಕುಟ್ಟಕತ್ತಳ. ಒಳ್ಳ ಅವಾಗೆಲ್ಲ ಒಳ್ಳೆ ಇದ್ದು ಏನ್ರಿ, ಅವಾಗೆಲ್ಲ ಬೆಳಗ್ಗೆ ಎದ್ದು ಕೊಳ್ಳೇನ ಏನ್ರಿ ಕುಟ್ಟ ನೆಲ್ಲು ಕುಟ್ಟೋದಾಗ್ಲಿ, ಜ್ವಾಳ ಬೀಸೋದಾಗ್ಲಿ, ಈಗೆಲ್ಲ ಎಲ್ಲವ ಈಗ ಅವೆಲ್ಲ ಒಳ್ಳನು ಇಲ್ಲ, ಯಾರ ಮನ್ಯಾಗನು ಒಳ್ಳುಗಳು ಒಣಗಿ ಹೋಗ್ಯಾವ.
ಏನ್ರಿ, ಈಗ ಏನ್ ಹೆಂಗ ಹುಲಿ ಸಿಂಹ ಹಿಂಗ್ ಚಿತ್ರದ ತೋರಿಸ್ತಾರಲ್ಲ, ಇದಕ್ ಒಳ್ಳತಾರ, ಇದಕ್ ವಾಣಿಕ್ಯಾತಾರ, ಹಿಂಗ್ ತೋರ್ಸ್ಬೇಕು. ಯಾಕಂದ್ರೆ ಎಲ್ಲದಕ್ಕೂ ಮಷೀನ್ ಬಂದಾವ. ನಿಮ್ ಹೆಣ್ಮಕ್ಳಿಗೆ ಏನು ಕೆಲಸ ಇಲ್ಲ, ಗಂಡ ಮಕ್ಳಿಗೆ ಹೊಲ್ದಾಗ ಕೆಲಸ ಇಲ್ಲ, ಹೆಣ್ಮಕ್ಳಿಗೆ ಮನ್ಯಾಗ ಕೆಲಸ ಇಲ್ಲ. ಪಾಪ ಇಲ್ಲಿ ದುಗ್ಳಾದೇವಿಯನ್ನ ನೆಲ್ಲ ಕುಟ್ಟಾಕತ್ತಾಳ ಮನ್ಯಾಗ ಅಂದ ದೊಡ್ಡ ಒಳ್ಳ, ಒಳ್ಳಿನೊಳಗೆ ಅಂದ ನೆಲ್ಲ ಹಾಕಿ ಅಂದ ನೆಲ್ಲ ಕುಟ್ಟಾಕತ್ತಾಳ. ದಾಶಿಮಾರಿ ಮಧ್ಯಾಹ್ನ 12 ಗಂಟೆ ಸಮಯ, ಯಾವಾಗ ಮಧ್ಯಾಹ್ನ 12 ಗಂಟೆ ಸಮಯ ಬಟ್ಟಿ ನೇಲಿಕತ್ತಾನೆ. ಹಿಂಗೆ ಬಟ್ಟಿ ನೈತಕ್ಕಂತ ಪ್ರಸಂಗದ ಒಳಗ ಇವ್ರ ನಾಲ್ಕು ಹುಡುಗರೇನು ಬಂದಿದ್ರಲ್ಲ, ಅಜ್ಜ ನಾವು ಮದ್ವಿ ಮಾಡ್ಕೋಬೇಕಂತ ಮಾಡೀವಿ, ನಾವು ಮದ್ವಿ ಮಾಡ್ಕೊಳ್ತಕ್ಕಂಥ ಹೆಣ್ಣು ಹೆಂಗಿರ್ಬೇಕಂತ ತಗೊಂಡೇನ ಹುಡುಗರು ದಾಸಿ ಮಾರಿಗೆ ಅಂತ ಕೇಳಿದ್ರಲ್ಲ, ಆ ಹುಡುಗರು ಅನ್ನೋ ಒಂದ್ ಕಡೆ ಕುಂತಾವ, ಇವ ಬಟ್ಟಿ ನೈಲಕತ್ತಾನ, ಒಳಗ ದುಗ್ಳಾದೇವಿಯ ನೆಲ್ಲ ಕುಟ್ಟಾಕತ್ತಾಳ. ಯಾವಾಗಿಂದ ಜೇಡರ ದಾಸಿ ಮಾರಿ ದುಗ್ಳಾ ಅಂದ ಅಂಗಳದಾಗ ಕುಂತ ದುಗ್ಳಾ ಅಂದ. ಯಾವಾಗಿಂದ ದುಗ್ಳ ಅಂದ ಪಾಪ ಹಾಕಿ ಕುಟ್ಟಾಕೆನ ಒಣಕಿ ತೊಗೊಂಡಿದ್ಲಲ್ಲ, ಇನ್ನೇನು ಕೆಳಗಂದ ಕುಟ್ಟಬೇಕಂತ್ಕೊಂಡು ಒಣಕಿ ಮ್ಯಾಲ ತಗೊಳದ್ರೊಳಗ ಯಾವಾಗಿಂದ ಗಂಡನ ಧ್ವನಿ ಹಿಂಗೆ ಕಿವಿಗೆ ಬಿತ್ತು, ಮ್ಯಾಲೆ ಎತ್ತಿದ ಒಣಕಿ ಮ್ಯಾಲೆ ನಿಂತು ಕೈ ಬಿಟ್ಬಿಡ್ಲು ಮ್ಯಾಲೆ. ಯಾವಾಗಿಂದ ಮ್ಯಾಲೆ ಎತ್ತಿರ್ತಕ್ಕಂಥ ಒಣಕಿ ಅಂದ ಅಲ್ಲೇ ಕೈ ಬಿಟ್ಟು ಬಿಟ್ಲು. ಏನ್ರಿ ಇವಳು ಓಡಿ ಬಂದಂದ ದಾಸಿ ಮರನ ಎದುರಿಗೆ ನಿಂತ್ಲು. ಇವಳು ಒಣಕಿಯನ್ನು ಮ್ಯಾಲೆ ಎತ್ತಿದ ಒಣಕಿ ಮ್ಯಾಲೆ ಬಿಟ್ಲಲ್ಲ, ಇವ್ ಬರುತ್ತನ ಕೂಡ ಅಂತರಲ್ಲಿ ನಿಂತಿತ್ತು ಒಣಕಿ. ಯಾವಾಗಿಂದ ಓಡಿ ಬಂದ ದಾಸಿ ಮಾರನ ಎದುರಿಗೆ ಅಂದ ಕೈ ಜೋಡಿಸಲು ಸ್ವಾಮಿ ಅಂದ್ರು. ಅವಾಗಿಂದ ದಾಸಿ ಮಾರಿ ಅಂದ್ರು, ದುಗಳ ಯಾಕೋ ಎಳಿ ಕಾಣಲಾಗ್ಯಾವ, ಕತ್ತಲು ಬಿದ್ದದ ನೋಡ್ರಿ, ಮಧ್ಯಾಹ್ನ 12 ಗಂಟೆ ಸಮಯ, ಸಿಕ್ಕಾಬಡಿ ಬಿಸಿಲಾದ ಬೆಳಕಾದ. ದುಗಳಾದೇವಿಗೆ ಅಂತ ಹೇಳ್ತಾರ ಅವರು, ಯಾಕೋ ಎಳಿ ಕಾಣಲಾಗ್ಯದ, ಅದಕ್ಕ ಒಂದು ದೀಪ ಹಚ್ಕೊಂಡ್ ಬಾ ಅಂದ್ರು. ಒಂದು ದೀಪ ಹಚ್ಕೊಂಡ್ ಬಾ ಹತ್ಕೊಂಡ್ರು ಯಾರು? ದಾಸಿ ಮಾರ್ಯರು. ಇದು ಯಾವಾಗಿದು? ಮಧ್ಯಾಹ್ನ 12 ಗಂಟೆ ಸಮಯ, ಸಾಕಷ್ಟಂದು ಬಿಸಿಲದೆ, ಸಾಕಷ್ಟಂದು ಬೆಳಕದ, ಅಂತದ್ರೊಳಗಿಂದ ದಾಸಿ ಮಾರಿ ಅಂತಾರೆ ದುಗ್ಳ ಯಾಕೋ ಎಂದ ಎಳಿ ಕಾಣಲಾಗ್ಯಾವ, ಒಂದು ದೀಪ ಹಚ್ಕೊಂಡು ಬಾ ತಿಕ್ಕೊಂಡ್ರ ಆಯ್ತ ತಿಕ್ಕೊಂಡ್ ಒಳಗ್ ಹೋಗಿ ಒಂದು ದೀಪ ಹಚ್ಕೊಂಡು ತಂದು ಗಂಡನ ಎದುರಿಗೆ ಇಟ್ಟು ತಿರುಗಿ ಅಲ್ಲೊಂದು ಒಳ್ಳಿನ ಬಳಿ ಹೋಗುದ್ರಾಗ ಇಷ್ಟೆಲ್ಲ ಮಾಡುತ್ತಾನ ಒಣಕೆ ನಾವು ಅಂತರ್ಲೆ ನಿಂತಿತ್ತು. ದಾಸಿ ಮಾರಿ ಅಂತಾರೆ, ಒಂದ್ ವೇಳೆ ಇಂಥ ಹೆಣ್ಣು ಎಲ್ಲರೂ ಸಿಗ್ತಿತ್ತು ಅಂತ ತಿಳ್ಕೊಂಡ್ರ, ಇಂಥ ಹೆಣ್ಣು ಸಿಕ್ಕರೆ ಮಾತ್ರ ನೀವು ಮದುವೆ ಮಾಡ್ಕೊರಲೆ, ಎಲ್ಲಾರು ಮದುವೆ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಂದ್ರ ದಾಸಿ ಮಾರಿ. ಎಂತ ಹೆಣ್ಣ ನೋಡ್ರಿ, ಯಾಕೆ ಅಂತದೇನ್ ದೊಡ್ಡ ಕೆಲಸ ಐತಂದ್ರೆ ನೀವು ದಾಸಿ ಮಾರಿ ಅಂತಾನೆ ಮಧ್ಯಾಹ್ನ 12 ಗಂಟೆ ಸಮಯ, ಸಾಕಟ್ಟಂದ್ರೆ ಬಿಸಿಲದೆ ಬೆಳಕದೆ, ಅಟ್ಟು ಬೆಳಕು ಇದ್ರು ಕೂಡ ಎಳಿ ಕಾಣಲಾಗ್ಯಾವ, ಒಂದು ದೀಪ ಹಚ್ಕೊಂಡ ಬಾ ಅಂತ ತಕೊಂಡಂದ್ರ ನೇರವಾಗಿ ಅಂದ ಒಳಗ್ ಹೋಗ್ಯಾಳ, ದೀಪ ಹಚ್ಚಾಳ, ತನ್ನ ಗಂಡನ ಎದುರಿಗಿಟ್ಟಾಳ, ಮತ್ತೆ ಅಂದ ನೆಲ ಕುಟ್ಟಕ್ಕೆಂದ ಹೋಗ್ಯಾಳ. ಇದು ಹಾಕಿಂದ ಬೇಡ, ನಿಮಗೆ ಹೇಳ್ತೇನೆ, ನಿಮ್ಮ ಯಜಮಾನ್ರ ಮಧ್ಯಾಹ್ನ 12 ಗಂಟೆಗ ನಿಮ್ ಗಂಡದೇರು ಏನ್ರಿ, ನಿಮ್ಮ ಯಜಮಾನ್ರ ಅಂದ ಮಧ್ಯಾಹ್ನ ಅಂಗಳದಾಗ ಕೂತಿದ್ರ ತಿಳ್ಕೊರ್. ನಿಮ್ಮ ಯಜಮಾನ್ರ ಅಂದ, ಏ ಯಾಕೋ ಕತ್ತಲು ಬಿದ್ದಂಗ ಆಗ್ಯದ, ಒಂದ್ ದೀಪ ಹಚ್ಕೊಂಡ್ ಬಾ, ಇಟ್ಟು ಬೆಳಕನಾಗ ಅಂದ್ ದೀಪ ಹಚ್ಕೊಂಡ್ ಬಾ ಅಂತಿದ್ದೆ, ನಿನ್ನ ಕಣ್ಣಿಗಿನ ಹೋಗ್ಯಾವ ನೀನು.
ಆ ಎಟ್ಟು ದುಡಿಸ್ಕೋಬೇಕತಿ ನನಗ, ಎಟ್ಟು ಕಾಡ್ಬೇಕತಿ ನನಗ, ಬರೀ ಒಂದ್ ದೀಪ ಹಚ್ಕೊಂಡು ತೋಂಬ ಅಂದ್ರು. ಬೇಡ ಹಿಟ್ಟಲ್ಲಿಲ್ಲ ಅಂದ್ರೆ ಕೂಡ ಯಾಕ್ರಿ ಹಿಟ್ಟು ಬೆಳಕದ, ಹಿಟ್ಟು ಬೆಳಕನೆ ದೀಪ ಎದಕ್ ಬೇಕದ ಇಟ್ರಿ ಅಂತೀರಿಲ್ಲ. ಹಿಟ್ಟಲ್ಲಾರ್ದೇನಂತೂ ಯಾವ ಹೆಣ್ಮಕ್ಳು ಇವತ್ತಿನ ದಿನ ಯಾವ ಹೆಣ್ಮಕ್ಳು ದೀಪ ಹಚ್ಚಿ ಕೊಡಲ್ಲ. ಗಂಡ ಕತ್ತಲ್ದಾಗ ಕೂತಿರ್ತ ಏನ್ ಕಡ್ಬಿಟ್ಟು ಗೊತ್ತ ದೀಪ ಹಚ್ಚಲ್ಲ. ಇನ್ನು ಮಧ್ಯಾಹ್ನ 12 ಗಂಟೆ ಸಮಯಕ್ಕ ಅಲ್ಲ ಯಾಕೋ ಎಳಿ ಕಾಣಲಾಗ್ಯವ, ಒಂದು ದೀಪ ಹಚ್ಚಿ ಕೊಡು ಹತ್ತಿ ಕೊಡಂದ್ರ ನಾವ್ ಏನು ಅಲ್ಲಾರ್ದಿನ ದೀಪ ಹಚ್ಚಿ ಕೊಡ್ತೀವೇನ್ರಿ? ಆಕೆ ಏನು ಅಲ್ಲಾರ್ದಿನ ತಂದೆ ಅಂದ್ರ ದೀಪ ಹಚ್ಚಿ ಕೊಟ್ಕೊಲ್. ಇದು ದಾಂಪತ್ಯದ ಜೀವನ. ತಿಳಿತಿಲ್ರಿ? ಗಂಡನ ಮನಸ್ಸನ್ನು ಹೆಂಡತಿ ಅರ್ಥ ಮಾಡ್ಕೊಂಡಿರ್ಬೇಕು, ಹೆಂಡತಿ ಮನಸ್ಸಿಂದ ಗಂಡ ಅರ್ಥ ಮಾಡ್ಕೊಂಡಿರ್ಬೇಕು. ಇದು ಸಂಸಾರದ ಜೀವನ. ಸುಮ್ಮನೆ ಏನು ಅಂದ್ರೆ ನಾವು ದಿನ ಹೊತ್ತು ಹೊಂಟ್ರಿ ಅಂದ್ರೆ ಒಂದು ಮಾತು ಹೇಳಿದ್ರು ಕೂಡ ಗಂಡನ ಜೋಡಿ ಜಗಳ ತಗನೆ, ಏನ್ರಿ ಗಂಡ ಬಂದ ಮಾತು ಹೇಳಿದ್ರೆ ಹೆಂಡತಿಯಿಂದ ಜಗಳ ತೆಗೆದ್ರ ಇದು ಸಂಸಾರ ತಿಳ್ಕೊಂಡ ಆಗಂಗಿಲ್ಲ. ಏನ್ರಿ ಗಂಡ ಹೆಂಡರ ಮನಸ್ಸೊಂದಿತ್ತು ತಿಳ್ಕೊಂಡಂದ್ರ ಆ ಮನೆತನದ ಸಂಸಾರ ಹೆಂಗ ನಡೀತದ ತಿಳ್ಕೊಂಡ ಕೇಳಿದ್ರ ಅದು ಎಲ್ಲರ ಮನುಷ್ಯರು ನೋಡಿ ಮೆಚ್ಚುಕೊಳ್ಳೋದಲ್ಲ, ಭಗವಂತ ನೋಡಿ ಅಂದ ಮೆಚ್ಚುಕೋತಿದ್ದ. ಅಂತ ಜೀವನ ಅನ್ನತಕ್ಕಂಥ ಯಾರು ಕಳೀತಾರ ತಿಳ್ಕೊಂಡು ಕೇಳಿದ್ರೆ ಇಲ್ಲಿ ನಾಗಮ್ಮ ಯಾವ ಮೌನೇಶ್ ಅನ್ನತಕ್ಕಂಥವ್ರು ಕಳೀತಿದ್ರು. ಯಾವಾಗ ಇವ್ರು ಕಳೀತಕ್ಕಂಥ ಜೀವನ ಅನ್ನತಕ್ಕಂಥದನ್ನ ಯಾರು ಮೆಚ್ಕೊಂಡ್ರು ತಿಳ್ಕೊಂಡ ಕೇಳಿದ್ರೆ ಸಾಕ್ಷಾತ್ ಪಾರ್ವತಿನೇ ಮೆಚ್ಕೊಂಡ್ರು. ಏನ್ರಿ ಸಾಕ್ಷಾತ್ ಪಾರ್ವತಿ ಮೆಚ್ಕೊಂಡ್ಲು. ಅದಕ್ಕಾಗಿ ನನ್ನ ಭಗವಂತ ಹೇಳಿದ್ನಲ್ಲ, ನಾ ಯಾವ ತಾಯಿಯ ಗರ್ಭದೊಳಗಿಂದ ಹುಟ್ಲಿ ಎತ್ತುಕೊಂಡು ಕೇಳಿದ್ರ ಯಾವ ಮನೆತನದೊಳಗಿಂದ ಧರ್ಮ ಕಾರ್ಯ ನಡೀತಾವೋ, ಸದಾಕಾಲ ನನ್ನ ಧ್ಯಾನ, ಎಲ್ಲಿ ಪೂಜೆ ಪುನಸ್ಕಾರ, ಎಲ್ಲಿ ದಾನ ಧರ್ಮಾದಿಗಳು ನಡೀತಾವಲ್ಲ ಅಂತ ಪುಣ್ಯವಂತ ದಂಪತಿಗಳ ಗರ್ಭದೊಳಗೆ ನೀ ಹುಟ್ಟು ಹತ್ತಿಕೊಂಡು ಹೇಳಿದಾಗ ಇಡೀ ದೇಶವನ್ನು ತಿರುಗಾಡಿದ್ರು ಎಲ್ಲಿ ಸಿಗಲಿಲ್ಲ. ಕೊನೆಗೆಂದ ಏನ್ರಿ ಜವಳಿಗೆರೆ ಗ್ರಾಮದೊಳಗ ಮೌನೇಶ ಮತ್ತು ಗಂಗಮ್ಮ ಸಿಕ್ಕರು. ನಿನ್ನಿನ ದಿವಸದಿಂದ ತಾಯಿ ಪಾರ್ವತಿ ಯಾವಾಗಂದ ಗಂಗಮ್ಮನ ಗರ್ಭದೊಳಗಿಂದ ಪ್ರವೇಶ ಮಾಡಿ ಒಂದು ಹೆಣ್ಣಾಗಿ ಏನ್ರಿ ಜಗನ್ಮಾತೆಯಾಗಿ ಪಾರ್ವತಿಯಾಗಿ, ಆದ್ರ ಅವಳ ಗರ್ಭದೊಳಗಿಂದ ಯಾವ ರೀತಿಯಾಗಿ ಮೂಡ್ತಾಳ ತಿಳ್ಕೊಂಡ ಕೇಳಿದ್ರೆ ಗಂಡಸ್ ಮಗ ಆಗಿ ಮೂಡ್ತಾಳ. ಸಾಕ್ಷಾತ್ ದೇವತೆನೆ ಅವಳ ಗರ್ಭದೊಳಗಿಂದ ಹುಟ್ಟಿ ಬರ್ಲಕತ್ತಾನ. ಯಾಕೆ ಹುಟ್ಟಿ ಬರ್ಲಕತ್ತಾನ ನಿಮ್ಗೆ ಹೇಳಿದ್ನಲ್ಲ, ಅವಳಲ್ಲಿರ್ತಕ್ಕಂಥ ಧರ್ಮ ನೀತಿ, ಅವಳಲ್ಲಿರ್ತಕ್ಕಂಥ ನ್ಯಾಯ ನೀತಿ, ಅವಳಲ್ಲಿರ್ತಕ್ಕಂಥ ಆಚಾರ, ಅವಳಲ್ಲಿರ್ತಕ್ಕಂಥ ವಿಚಾರ, ಅವಳು ಮಾಡ್ತಕ್ಕಂಥ ದಾನ ಧರ್ಮ, ಅವಳು ಮಾಡ್ತಕ್ಕಂಥದ್ರಿಂದ ಭಗವಂತನ ಧ್ಯಾನ, ಇದು ಎಲ್ಲವೂ ಕೂಡ ಭಗವಂತ ಮೆಚ್ಚುಕೊಂಡ, ಪಾರ್ವತಿ ಮೆಚ್ಚುಕೊಂಡ್ಲು. ಅದಕ್ಕಾಗಿನೇ ಅವ್ರ ಗರ್ಭದೊಳಗೆ ನಿನ್ನಿನ ದಿವಸ ಯಾರಾಗಿ ಹುಟ್ಟುದ್ರು ಅತ್ತಿಕೊಂಡದ ಕೇಳಿದ್ರೆ ನಾಗಲಿಂಗಪ್ಪನಾಗಿ ಅಂದ ಹುಟ್ಟದ. ಕಲ್ಪನೆ ಇರ್ಲಿ ಮಗ, ನಾಗಲಿಂಗಪ್ಪನಾಗಿ ಅಂದ ಹುಟ್ಟದ. ಯಾರು ಹುಟ್ಟಿದ್ರು? ಸಾಕ್ಷಾತ್ ಪಾರ್ವತಿನೇ ಯಾವ ಆ ತಾಯಿ ನಾಗಮ್ಮಳ ಗರ್ಭದೊಳಗ ಏನ್ರಿ ಆ ನಾಗಲಿಂಗನಾಗಿ ಅಂದ ಹುಟ್ಟದ. ಎಷ್ಟು ಖುಷಿ ಆಗ್ಬೇಕ್ರಿ ನಿನ್ನೆ ನೋಡ್ಬೇಕು, ಎಷ್ಟು ವೈಭವ ನಮ್ಮಲ್ಲಿ ಏನ್ರಿ. ನೀವೆಲ್ಲ ಎಷ್ಟು ಉಲ್ಲಾಸದಾಗಿದ್ರಿಲ್ಲ, ಎಟ್ಟು ಆನಂದ ಅನ್ಸಲಾಕತ್ತಿದ್ರು. 7-8 ಜನ ತಾಯಿಂದರು ನಾಗಲಿಂಗಪ್ಪನ ತಾಯಿಯಾಗಿ ಏನ್ರಿ ಅವತ್ತಿನ ನಿಜವಾಗಿರ್ತಕ್ಕಂಥ ನಾಗಲಿಂಗಪ್ಪಗ ಏನ್ರಿ ಒಬ್ಬಕಿನೇ ತಾಯಿಯಾಗಿಂದ ತೊಟ್ಟಲ ಕೆಳಗಿಂದ ಕುಂತ್ರ ಇವತ್ತು ಹುಲುಗುಬಾಳಿ ಈ ಗ್ರಾಮದೊಳಗ ಯಾವ ಈ ಆಕಳಕಲ್ ಗ್ರಾಮದೊಳಗ ಸುಮಾರು 7-8 ಜನ ತಾಯಿಂದರಾಗಿ ತೊಟ್ಟಲ ಕೆಳಗಿಂದ ಕುಂತು ನಿನ್ನೆಂದ ಉಡಿ ತುಂಬಿಸ್ಕೊಂಡ್ರು.
ಎಟ್ಟ ಆನಂದ, ನಿನ್ನ ಎಟ್ಟು ವೈಭವ ಏನ್ರಿ. ಇಟ್ಟೆಲ್ಲ ಕಾರ್ಯಕ್ರಮದೊಳಗೆ ಅಂದ್ರೆ ಯಾರಾದ್ರ ಗೌಡ್ರ ಮನ್ಯಾಗೋ ಸಾವ್ಕಾರ ಮನ್ಯಾಗೋ ಹಿಂಗೆ ತೊಟ್ಟಲ ಕಾರಣ ಇತ್ತದ್ರಿ ಇಟ್ಟು ಜನ ಸೇರ್ತಿದ್ರಿ ಏನ್ ನೀವು? ಕರಿಲಾರ್ದ್ರಿ ಯಾರು ಹೋಗಂಗಿಲ್ಲ. ನಿನ್ನೆ ನಿಮ್ಗೆ ನಾಗಲಿಂಗಪ್ಪನ ತೊಟ್ಟಲಕ್ಕೆ ಅಂದ್ರೆ ಯಾರು ಕರ್ದಾರ ಏನ್ರಿ? ಯಾರೇ ಕರ್ದಾರೇನ್ರಿ? ಯಾರು ಇಲ್ಲ. ಯಾಕೆ ಹತ್ಕೊಂಡು ಕೇಳಿದ್ರ ಇದು ನಾಗಲಿಂಗಪ್ಪ ಹತ್ಕೊಂಡು ದೊಡ್ಡ ಮಹಾತ್ಮನ ತೊಟ್ಟಲು ಕಾರ್ಯಕ್ರಮ ಅದ, ಒಬ್ಬ ದೊಡ್ಡ ಶರಣರದಂದ ತೊಟ್ಟಲು ಕಾರ್ಯಕ್ರಮ ಅದ. ಇಲ್ಲಿ ಯಾರು ನಮಗೆ ಅಂದ ಕರೆಯೋದು ಬೇಕಾಗಿಲ್ಲ. ಇದು ನಮ್ಮ ಶರಣರು, ನಮ್ಮ ಮಹಾತ್ಮರು, ಅವ್ರು ಸೇವಾ ಮಾಡಿದ್ರ ಅವ್ರೊಳಗಿನಿಂದ ನಮಗೂ ಕೂಡ ಪಾಲು ಸಿಗುತ್ತದ ತಂದು ಇಡೀ ನೀವೆಲ್ಲ ತಾಯಂದ್ರೆ ನಿಂತ್ಕೊಂಡು ನಿನ್ನ ವೈಭವದೊಳಗಿಂದ ತೊಟ್ಟಲು ಕಾರ್ಯಕ್ರಮ ಮಾಡಿದ್ರಿ. ಯಾವಾಗಿಂದ ತೊಟ್ಟಲು ಕಾರ್ಯಕ್ರಮ ಅಂತಕ್ಕಂಥ ಮಾಡಿದ್ರಿ? ಅವತ್ತಿನ ನಿರ್ಮಾಣದೊಳಗಂದ ಅಲ್ಲೇನು ಜವಳಿಗೆರೆ ಗ್ರಾಮದೊಳಗ ಒಳ್ಳೆ ವೈಭವದೊಳಗಿಂದ ತೊಟ್ಟಲು ಕಾರ್ಯಕ್ರಮ ಅಂತಕ್ಕಂಥದನ್ನ ಮಾಡಿದ್ರು. ಯಾವಾಗಿಂದ ತೊಟ್ಟಲು ಕಾರ್ಯಕ್ರಮ ಅಂತಕ್ಕಂಥದನ್ನ ಮಾಡಿದ್ರು? ಅವಾಗ ಏನ್ರಿ ತೊಟ್ಟಲು ಕಾರ್ಯಕ್ರಮ ಆದ ತಕ್ಷಣನೇ ಸುಮಾರು 4-5 ದಿನಗಳ ಪರ್ಯಂತರವಾಗಿ ಅಂದ ಯಾವ ನಾಗಲಿಂಗಪ್ಪ ತಾಯಿ ಎದೆ ಹಾಲು ಕುಡಿಲಿಲ್ಲ. ನೋಡು, ತೊಟ್ಟಲು ಕಾರ್ಯಕ್ರಮ ಆದ ನಂತರ, ಹುಟ್ಟುದ ಬಳಕಲ್ಲ, ತೊಟ್ಟಲು ಕಾರ್ಯಕ್ರಮ ಆದ ನಂತರ ಯಾವಾಗಿಂದ ನಾಗಲಿಂಗಪ್ಪ ತಾಯಿ ಎದೆ ಹಾಲು ಅಂತಕ್ಕಂಥ ಮುಟ್ಲಿಲ್ಲ, ಎದೆ ಹಾಲು ಕುಡಿಲಿಲ್ಲ ನಾಗಲಿಂಗಪ್ಪ. ಪಾಪ ಅವತ್ತಿನ ದಿನಮಾನದೊಳಗ ಎಲ್ಲಾ ಕಡೆನೂ ಕೂಡ ಕೂಸಿನನ್ನ ಎತ್ಕೊಂಡು ನನ್ನ ಮಗನಿಗೆಂದ ದೃಷ್ಟಿ ಆಗ್ಯದೇನು, ನನ್ನ ಮಗನಿಗೆಂದ ಯಾರೇ ಮಾಡ್ಸ್ಯಾರೇನೋ, ಯಾರೇ ಅಂದ ನನ್ನ ಮಗನಿಗೆಂದ ಏನಾಗೈತಿ ಏನಿಲ್ಲ, ಯಾರು ವೈದ್ಯರಿಗೆಂದ ತೋರಿಸ್ತಾರ, ಈ ಯಂತ್ರ ಮಂತ್ರ ಮಾಡೋರ್ ಬಳಿ ಕರ್ಕೊಂಡು ಹೋಗ್ತಾರ. ಯಾರ ಬಳಿ ಕರ್ಕೊಂಡು ಹೋದ್ರು ಕೂಡ ಏನ್ರಿ ಆ ಮಗು ಅಂತಕ್ಕಂಥ ಎದೆ ಹಾಲು ಅಂತಕ್ಕಂಥ ಕುಡಿಲಿಲ್ಲ. ಯಾವಾಗಿಂದ ಎದೆ ಹಾಲ ಕುಡಿಲಿಲ್ಲ ಅಂತಕೊಂಡಂದಾಗ ಪಾಪ ತಾಯಿಗೆಂದ ದುಃಖ ಹಾಕದ, ತಂದೆ ಆಗಿರ್ತಕ್ಕಂಥ ಮೌನೇಶ್ವರಿಗೆಂದ ದುಃಖ ಹಾಕದೆ ಸಣ್ಣ ಎಳಿ ಕೂಸಿನ ಹಿಂಗ ಹೆಗಲ ಮ್ಯಾಗಂದ ಹಾಕೊಂಡು ಎಲ್ಲಾ ಕಡೆ ಕೂಡ ತಿರುಗಲಿಕ್ಕತ್ತ. ಯಾಕೆ ಹಾಲು ಕುಡಿವಲ್ದು, ನನ್ನ ಮಗನಿಗೆಂದ ಏನಾಗ್ಯದೆ, ನನ್ನ ಮಗನಿಗೆಂದ ಏನ್ ತೊಂದರೆ ಆಗ್ಯದ, ಯಾಕೆ ಎದೆ ಹಾಲು ಕುಡಿವಲ್ದು? ಯಾವ ಮೌನೇಶ ಮತ್ತು ನಾಗಮ್ಮ ಈರುವರೆಗೆ ಕೂಡ ಕಂಡ ಕಂಡಲ್ಲಿ ಆ ದೇವ್ರ ಬಲಿ ಹೋದ್ರ ಚಲೋ ಆಕತ್ತೇನೆ, ಈ ದೇವ್ರ ಬಲಿ ಹೋದ್ರ ಚಲೋ ಆಕತ್ತೇನ ತಂದು ಎಲ್ಲರ ಹತ್ರವಾದ್ರು ಎಲ್ಲಿನೂ ಕೂಡ ಎದೆ ಹಾಲು ಅಂತಕ್ಕಂಥ ಕುಡಿಲಿಲ್ಲ. ಯಾವಾಗಿಂದ ಎದೆ ಹಾಲು ಅಂತಕ್ಕಂಥ ಕುಡಿಲಿಲ್ಲ. ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರೆ, ಒಂದು ದಿವಸ ಏನಾಗ್ಯದ ಹತ್ತುಕೊಂಡ ಕೇಳಿದ್ರೆ, ಒಬ್ರು ಮಹಾತ್ಮರು ಯಾರ ಮನೆಗೆ ಬರ್ತಾರ ಹತ್ತುಕೊಂಡು ಕೇಳಿದ್ರ, ಯಾವ ಮೌನೇಶನ ಮನೆಗೆ ಅಂದ ಒಬ್ರು ಮಹಾತ್ಮರು ಭಿಕ್ಷಾಟನಿಗೆ ಬರ್ತಾರ. ಕಾಲೊಳಗಿಂದ ಕಡಾವಿಗೆ ಕಾವಿ ಬಟ್ಟೆ ಧರಿಸಿಕೊಂಡಿರ್ತಕ್ಕಂಥ ಮಹಾತ್ಮರು, ಒಂದು ಕೈ ಒಳಗಿಂದ ಯೋಗದಂಡ, ಒಂದು ಕೈ ಒಳಗಿಂದ ಕಮಂಡಲ ಜಟಾಧಾರ ಆಗಿರ್ತಕ್ಕಂಥ ಒಬ್ಬ ಮಹಾತ್ಮ ಯಾರ ಮನೆಗೆಂದ ಬರ್ತಾನ ಹತ್ತುಕೊಂಡ ಕೇಳಿದ್ರೆ, ಆ ಮೌನೇಶನ ಮನೆಗೆಂದ ಬಂದು ಭಿಕ್ಷಾಂದಿ ಎತ್ತುಕೊಂಡಂದ. ಯಾವಾಗಿಂದ ಭಿಕ್ಷಾಂತಿ ಎತ್ತುಕೊಂಡಂದಾಗ ನೋಡ್ತಾರ ಹೊರಗೆ ಬಂದು ಕಾವಿ ಬಟ್ಟಿ ಕಾಲೊಳಗಿಂದ ಪಾದರಕ್ಷಿ ಕೈ ಒಳಗಿಂದ ಯೋಗದಂಡ ಜಟಾಧಾರಿಯಾಗಿರ್ತಕ್ಕಂಥ ಹಣಿ ಮೇಲೆ ನಿಂಗೆಲ್ಲ ವಿಭೂತಿ ಧಾರಣೆ ಅಂತ ತೆಗೆದು ಮಾಡ್ಕೊಂಡಿರ್ತಕ್ಕಂಥ ಯಾವಾಗಿಂದ ಒಬ್ಬ ಮಹಾತ್ಮ ಮನಿ ಬಾಗಿಲೆದುರಿಗೆ ಬಂದಾನಲ್ಲ, ಅವ ಬಂದಿರ್ತಕ್ಕಂಥ ಬೇರೆ ಯಾರು ಅಲ್ಲ, ಯಾರ ಹತ್ತುಕೊಂಡ ಕೇಳಿದ್ರೆ ತಿಂತಣಿಯ ಮೌನೇಶ ಬಂದಾನತ್, ಒಬ್ಬ ಜಂಗಮನ ರೂಪದೊಳಗ. ಯಾಕ ಇವರು ತಂದೆ ತಾಯಿ ಅಂತ ದುಃಖ ಮಾಡಕತ್ತಿದ್ರು, ಸಂಕಟ ಪಡ್ಲಕತ್ತಿದ್ರಲ್ಲ, ಯಾವಾಗಿಂದ ಚಿಂತೆ ಮಾಡಕತ್ತಾರೆ, ನನ್ನ ಮಗ ಉಳಿತದನೆಲ್ಲೋ, 4-5 ದಿವಸ ಆಯ್ತು ಇಡೀ ಹಾಲು ಕುಡ್ದಿಲ್ಲ, ಹೋಗ್ಲಿ ಕಡೆಗಂದ ಜೇನುತುಪ್ಪರೆ ಬಾಯಿಗಂದ ಹಚ್ಚಬೇಕಂತಕೊಂಡ್ರೆ ಜೇನುತುಪ್ಪ ನೆಕ್ಕಲಿಲ್ಲ, ಯಾವುದು ಕುಡ್ದಾಗ ಇರ್ಲಾರ್ದೇನೆ ಸಂಕಟ ಪಡ್ಲಿಕ್ಕತ್ತಾನೆ, ದುಃಖ ಪಡ್ಲಕತ್ತಾನೆ. ಯಾವ ಹಾಲು ಅಂತಕ್ಕಂಥದ್ದು ಅಲ್ಲ, ಒಂದು ಜೇನುತುಪ್ಪ ಇಲ್ಲ, ಯಾವುದು ನೀರು ಸದಕ್ಕೆ ಮುಟ್ಲಿಲ್ಲ. 4-5 ದಿನಗಳ ಕಳೆದ್ರು ಕೂಡ ಒಂದು ಹಾಲು ಕುಡಿಲಿಲ್ಲ ತಿಳ್ಕೊಂಡಾಗ ಅವಾಗಿಂದ ತಂದೆ ತಾಯಿ ಏನ್ರಿ ಒಂದು ಸವನದ ಕಣ್ಣೀರ್ ಹಾಕ್ತಾರೆ, ದುಃಖ ಮಾಡ್ತಾರೆ. ನನ್ನ ಮಗ ಉಳಿತದೇನಿಲ್ಲೋ, ನನ್ನ ಮಗನಿಗೆ ಏನಾಯ್ತು, ನನ್ನ ಮಗನಿಗೆ ಯಾಕೆ ಹಿಂಗಾಯ್ತ ತಂದು ಎಲ್ಲರೂ ಕೂಡ ಸಂಕಟ ಪಡ್ತಾರ, ದುಃಖ ಪಡ್ತಾರ. ಯಾವಾಗಿಂದ ಮಹಾತ್ಮ ಬಂದು ಮನೆ ಬಾಗಿಲದೊಳಗೆ ನಿಂತಾನೆ, ಯಾವಾಗಿಂದ ಮಹಾತ್ಮರು ಬಂದು ಮನೆ ಬಾಗಿಲದೊಳಗೆ ನಿಂತಾಗ ಅವಾಗಿಂದ ತಾಯಿ ಯಾವ ನಾಗಮ್ಮ ಅಂತಾಳೆ, ಅಯ್ಯೋ ನನ್ನ ಮಗನಿಗೆಂದ ಏನೋ ಆಯ್ತು, ನನ್ನ ಮಗನಿಗೆಂದ ಏನೋ ಆಯ್ತು ತಿಳ್ಕೊಂಡು ಯಾವಾಗಿಂದ ಸಂಕಟ ಪಡ್ತಾ ಸಂಕಟ ಪಡ್ತಾ ಆ ಕೂಸಿನನ್ನ ತಗೊಂಡು ಬಂದು ಮಹಾತ್ಮರು ಬಂದಾರ ತಿಳ್ಕೊಂಡಾಗ ಯಾವಾಗಿಂದ ಮಹಾತ್ಮರ ಪಾದದ ಮ್ಯಾಲ ಆ ಕೂಸಿನನ್ನ ಹಾಕ್ತಾರ. ಯಪ್ಪ, 4-5 ದಿವಸ ಆಯ್ತು ಈ ಕೂಸಿಂದ ಎದಿ ಹಾಲಂತಗಂದ ಕುಡಿಬಲ್ದು, ನನ್ನ ಮಗನಿಗೆಂದ ಏನಾಗ್ಯದೆ, ನನ್ನ ಮಗನಿಗೆಂದ ಏನಾಗ್ಯದ ತಿಳ್ಕೊಂಡೊಂದು ಪಾಪ ಎಲ್ಲ ತಂದೆ ಯಾವ ಮೌನೇಶ ಮತ್ತು ನಾಗಮ್ಮ ಕಣ್ಣೀರ್ ಹಾಕ್ತಿದ್ರು. ಹಿಂಗೆ ಕಣ್ಣೀರ್ ಹಾಕುವಂತ ಪ್ರಸಂಗದೊಳಗ ನೋಡಿ ಆ ಬಂದಿರ್ತಕ್ಕಂಥ ಮಹಾತ್ಮ ನೋಡಿ ಅಂದ ನಗಲಿ ಕತ್ಯ. ಯಾವಾಗಿಂದ ಬಂದಿರ್ತಕ್ಕಂಥ ಮಹಾತ್ಮ ಏನ್ರಿ ಆ ಕೂಸಿನ ನೋಡಿ ಅಂದ ನಗಲಿಕತ್ತ. ಯಾವಾಗಿಂದ ನನ್ನ ಮಗನಿಗೆ ಏನಾಗದೆ, ನನ್ನ ಮಗನಿಗೆ ಉಳಿಸ್ಕೊಡ್ರಿ, ನನ್ನ ಮಗನಿಗೆ ಉಳಿಸ್ಕೊಡ್ರಿ ಅಂತ ಪಾಪ ನಾಗಮ್ಮ ಮೌನೇಶ ಬೇಡಿಕೊಳ್ಳುವಾಗ ಅವಾಗ ಮಹಾತ್ಮರು ಆ ಕೂಸಿನ ನೋಡಿ ಅಂದ ನಗಲಿಕತ್ತಾರೆ, ತಾಯಿ ನಿನ್ನ ಮಗನಿಗೆ ಏನಾಗಿಲ್ಲವಾ ಅಂದ್ರು. ಏನಾಗಿಲ್ಲ, ಯಾಕವ ಎದೆ ಹಾಲು ಕುಡಿವಲ್ಲಾಗ ತಗೊಂಡ ಕೇಳಿದ್ರೆ, ಹುಟ್ಟಿ ಆಗ್ಲಿ ಅಂದ್ರೆ 18 ದಿನಗಳ ಕಳೆದ್ರು ಕೂಡ ಅವ ಯಾಕೆ ಎದೆ ಹಾಲು ಕುಡಿಯಲಾಗ ತಗೊಂಡು ಕೇಳಿದ್ರೆ, ನಿನ್ನ ತೊಟ್ಟಲ ಕಾರ್ಯಕ್ರಮದಿಂದ ಇಲ್ಲಿವರೆಗಿನೂ ಕೂಡ ಯಾವ ಮಹಾತ್ಮರ ದರ್ಶನನೇ ಅವನಿಗೆ ಮಾಡಿಸಿಲ್ಲ. ನೋಡ್ತಾನ ಮಹಾತ್ಮ, ತಾಯಿ ನಿನ್ನ ಗರ್ಭದೊಳಗಿಂದ ಹುಟ್ಟಿರ್ತಕ್ಕಂಥ ಮಗು ಇದು ಸಾಮಾನ್ಯವಾಗಿರ್ತಕ್ಕಂಥ ಮಗು ಅಲ್ಲ, ಇದು ಜಗತ್ತನ್ನ ಬೆಳಗತಕ್ಕಂಥ ಮಗ ಇದೆ, ಇದು ಒಬ್ಬ ಶರಣ ಸಂತ ಮಹಾತ್ಮನಾಗ್ತಕ್ಕಂಥ ಮಗ ನಿನ್ನ ಗರ್ಭದೊಳಗಿಂದ ಹುಟ್ಟ್ಯಾನ ಹತ್ತಿಕೊಂಡಂದಾಗ ಒಬ್ಬ ಮಹಾತ್ಮನಾಗ್ತಕ್ಕಂಥ ಮಗುವಿಗೆ ನೀನು ಯಾವ ಮಹಾತ್ಮರ ದರ್ಶನ ಕೂಡ ಮಾಡಿದೆಯಲ್ಲ, ಅದಕ್ಕ ಇವತ್ತು ಈ ಮಹಾತ್ಮನ ದರ್ಶನ ಮಾಡ್ಯಾನಲ್ಲವ, ಇವತ್ತು ನಿನ್ನ ನಿನ್ನೆ ಅದಿಹಾಲು ಕುಡಿತಾನ ಹೋಗತ್ತೆ ಕೊಂಡದು. ಯಾವಾಗಿಂದ ಕೂಸಿನಿಂದ ಕೈಯಾಗ ತಗೊಂಡು ಜೋಳಿಗೆ ಒಳಗಿರ್ತಕ್ಕಂಥ ವಿಭೂತಿಯನ್ನ ತೆಗೆದು 3 ಬಟ್ಟೆ ನಿಂಗೆ ವಿಭೂತಿಯನ್ನು ತೆಗೆದು ಹಿಂಗ ಕೈಗಂದ ಹಚ್ಕೊಂಡು ಕೂಸಿನ ಹಣಿ ಮೇಗಂದ ಯಾವಾಗಿಂದ 3 ಬಟ್ಟೆ ಮಹಾತ್ಮರದ ವಿಭೂತಿ ಹಚ್ತಾರೋ ಆ ಕ್ಷಣದಿಂದಲೇ ಏನ್ರಿ ಯಾವಾಗಿಂದ ನಾಗಮ್ಮಳ ಹಿಂಗ ಉಡ್ಯಾಗಿಂದ ಕೊಡ್ತಾರೆ ವಿಭೂತಿ ಹಚ್ಚಿ, ತತ್ ಕ್ಷಣದೊಳಗ ಆ ಕೂಸಿಂದ ಹಾಲು ಕುಡಿಲಿಕ್ಕಿಂದ ಪ್ರಾರಂಭ ಮಾಡ್ತದ. ಏನ್ರಿ ಯಾವಾಗ ಹಾಲು ಕುಡಿತದ? ಹಣಿ ಮೇಲೆ ವಿಭೂತಿ ಮಹಾತ್ಮರ ದರ್ಶನ ಆದ ಬಳಕ ಮಹಾತ್ಮರ ಯಾವಾಗ ಮಹಾತ್ಮ ದರ್ಶನ ಮಾಡ್ಕೊಂಡ ಯಾಕ ಅವನು ಒಬ್ಬ ಮಹಾತ್ಮನಾಗತಕ್ಕಂಥವನದಾನೆ. ಬೆಳೆಯ ಸಿರಿ ಮೊಳಕೆಯಲೆಂಬಂತೆ ಮುಂದೆ ಬೆಳೆ ಹೆಂಗ ಬರ್ತದ ಅನ್ನೋದನ್ನ ಹೆಂಗ ಸಣ್ಣದನ್ನ ಮೊಳಕಿದ್ದಾಗ ಅಂದ ಒಬ್ಬ ರೈತನಿಗೆ ಅಂದ ಹೆಂಗ ಗೊತ್ತಾಕದೋ, ಇವ ಮುಂದೆ ಅಂದ ಮಹಾತ್ಮನಾಕನೋ ಏನಾಕನತ್ತ ಅನ್ನೋದನ್ನ 3 ವರ್ಷಿನ ಬುದ್ಧಿ 100 ವರ್ಷ ತನ ತಿಳ್ಕೊಂಡಂತಾರಲ್ಲ, ಮಕ್ಕಳಿರುವಾಗನೇ ಇದು ಮಹಾತ್ಮನಾಕನೋ ಇವನ ಈ ತ್ಯಾಗಿ ಅಕ್ಕನೋ ಯೋಗಿ ಅಕ್ಕನೋ ಅನ್ನುವುದನ್ನ ಮಕ್ಕಳಿದ್ದಾಗನೇ ಗೊತ್ತಾಕದ ಮಹಾತ್ಮರಿಗೆ. ಹಂಗ ಇವ ಮಹಾತ್ಮನಾಗ್ತಾನ ಮುಂದ ಅನ್ನುವುದನ್ನ ಹೆಂಗ ಗೊತ್ತು ಮಾಡಿ ಕೊಡ್ತಾನ ತಿಳ್ಕೊಂಡು ಕೇಳಿದ್ರೆ ಮಹಾತ್ಮರ ದರ್ಶನ ಆದ ಬಳಿಕನೆ ಯಾವ ನಾಗಲಿಂಗಪ್ಪ ಎದೆ ಹಾಲಂತ ತಗೊಂಡು ಕುಡಿತಿದ್ದ. ಹಾನಗಲ್ ಕುಮಾರ ಶಿವಗಳು ಕಲ್ಪನಾ ಇರ್ಲಿ ಮಗ, ಹಾನಗಲ ಕುಮಾರ ಶಿವಗಳು ಸುಮಾರು ಒಂದು ತಿಂಗಳ ಪರ್ಯಂತರವಾಗಿ ಅಂದ್ ಎದೆ ಹಾಲು ಅಂತಕ್ಕಂಥ ಕುಡಿಲಿಲ್ಲ. ಯಾವಾಗಿನಿಂದ ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಾಗಿನಿಂದ ಸುಮಾರು ಒಂದು ತಿಂಗಳ ಪರ್ಯಂತರವಾಗಿ ಅಂದ್ ಎದೆ ಹಾಲು ಕುಡಿಲಿಲ್ಲ. ಎದೆ ಹಾಲು ಕುಡಿಲಿಲ್ಲ ಅಂದ್ರೆ ಕೂಡ ಮಗುವಿನ ಮುಖದ ಮೇಲೆ ಒಂದು ಲಕ್ಷಣ ಕಮ್ಮಾಗ್ಲಿಲ್ಲ, ಮಗು ಅಂತಕ್ಕಂಥ ಸೊರಗಲಿಲ್ಲ. ಆದ್ರೆ ತಾಯಿ ಎದೆ ಹಾಲು ಅಂತಕ್ಕಂಥ ಮುಟ್ಲಿಲ್ಲ. ಯಾಕೆ ಮುಟ್ಲಿಲ್ಲ ತಗೊಂಡದ ಕೇಳಿದ್ರೆ ಇಡೀ ಅವ್ರು ಹೆಂಗಂದ ಇಲ್ಲಿ ನಾಗಮ್ಮ ಮೌನೇಸಿ ಹೆಂಗಂದ ಕೂಸಿನ ಹೆಗಲ ಮೇಲೆ ಹಾಕೊಂಡು ಕಂಡ ಕಂಡ ದೇವರುಗಳಿಗೆ ಅಂದ ಹೆಂಗ್ ಹೋಗ್ತಿದ್ರಲ್ಲ, ಅವತ್ತಿನ ದಿನಮಾನದೊಳಗ ಅವರು ಕೂಡ ಹಂಗೆ ಹೋಗ್ತಿದ್ರು. ಅವತ್ತಿನ ದಿನಮಾನದೊಳಗ ತಿಂಗಳಾದ ಬಳಿಕ ಒಬ್ಬರು ಮಹಾತ್ಮರು ಹೇಳ್ತಾರೆ, ತಾಯಿ ಯಾಕೆ ನಿನ್ನ ಮಗಂದ ಹಾಲು ಕುಡಿಲಾಗ ತಗೊಂಡದ ಕೇಳಿದ್ರ, ನಿನ್ನ ಮಗುವಿಗಿಂದ ಐದೇ ಸೆಂಟ್ ತಗಂದ ಮಾಡಿ ಆ ಐದೇಸಿದೊಳಗಿಂದ ಕಟ್ ತಗಂದ ಲಿಂಗ ನಿನ್ನ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗನೇ ಯಾವಾಗಿಂದ ಐದೇಸಿ ಮಾಡಿ ಆ ಕೂಸಿನ ಕೊಳ್ಳಾಗಿಂದ ಕಟ್ಟಿಲ್ಲಲ್ವ, ಅದಕ್ಕಿಂತ ಕೂಸ ಹಾಲು ಕುಡಿಲಾಗದ ಹತ್ತಿಕೊಂಡು ಕೊಳ್ಳಾಗ ಲಿಂಗ ಕಟ್ಲಾರ್ದಕ್ಕಿಂದ ಹಾನಗಲ್ ಕುಮಾರ ಶಿವಗಳು ಹಾಲು ಕುಡಿಲಿಲ್ಲ. ಹಾಲು ಕುಡ್ದಿಲ್ಲ ಹತ್ತಿಕೊಂಡ ಆ ಮಗುವಿಗಿಂದ ತೊಟ್ಟಲ ಕಾರ್ಯಕ್ರಮನೇ ಮಾಡಿದ್ದಿಲ್ಲ. ಯಾವಾಗಂದ ಈ ಮಾತು ಮೇಲಂದ ಹೇಳಿ ಕೊರಳಾಗಂದ ಅದೇನು ತಾಯಿ ಗರ್ಭಕ್ಕೆ ಅಂದ 8 ತಿಂಗಳಿದ್ದಾಗ ತಾಯಿ ಗರ್ಭಕ್ಕೆ ಅಂದ ಲಿಂಗ ಧಾರಣೆ ಮಾಡ್ತಾರಲ್ಲ, ಆ ಲಿಂಗ ಧಾರಣೆ ಮಾಡಿರ್ತಕ್ಕಂಥ ಲಿಂಗವನ್ನೇ ತಂದು ಯಾವಾಗಿಂದ ಕೂಸಿನ ಕೊರಳಾಗಿಂದ ಕಟ್ಟದಾಗ ಅವಾಗ ಹಾಲು ಕುಡಿಲಕತ್ತ. ಅದಕ್ಕಾಗಿನ ಹಾನಗಲ್ಲ ಕುಮಾರ ಶಿವಗಳಿಗೆ ಮೊದಲಂದ ಕುಮಾರ ಶಿವಗಳಲ್ಲ, ಇವ್ರ ಹೆಸರಂದ ಹಾಲು ಕುಡಿಲಾರ್ದಕ್ಕ ಇವ್ರಿಗೆ ಹಾಲಯ್ಯ ಹತ್ತು ಹೆಸರಿಟ್ಟು. ಕಲ್ಪನೆ ಇರ್ಲಿ ಮಕ್ಕಳು. ನಾ ಯಾಕೆ ಹೇಳ್ತೀನಿ ಅಂತಂದ್ರ ಮಕ್ಕಳು ಮುಂದೆ ಏನ್ ಆಕಾರ ಅನ್ನೋದನ್ನ ಬಾಲ್ಯದೊಳಗಿಂದ ಮಗುವಾಗಿರ್ತಕ್ಕಂಥ ಪ್ರಸಂಗದೊಳಗಿನ ಬಾಲಲೀಲೆ ಒಳಗನೆ ತಮ್ಮದ ಎಲ್ಲ ಕ್ರಿಯೆಗಳನ್ನು ಕೂಡ ತೋರಿಸ್ತಕ್ಕಂಥವ್ರು ನಿಜವಾಗಿರ್ತಕ್ಕಂಥ ಮಹಾತ್ಮರಾಗ್ತಾರೆ ಹೊರತಾಗಿ ಎಲ್ಲರೂ ಕೂಡ ಮಹಾತ್ಮರಾಗಕ್ಕಾಗಂಗಿಲ್ಲ. ಹೆಂಗಿಲ್ಲ ಮೌನೇಶ ಒಬ್ಬ ಮಹಾತ್ಮನ ದರ್ಶನ ಇರ್ಲಾರ್ದಿನ ತಾಯಿ ಎದಿ ಹಾಲು ಕುಡಿಲಿಲ್ಲ. ಹೆಂಗಿನ ಹಾನಗಲ ಕುಮಾರ ಶಿವಗಳು ಏನ್ರಿ ತಾಯಿ ಗರ್ಭ ಕಟ್ಟಿರ್ತಕ್ಕಂಥ ಲಿಂಗವನ್ನೇ ಐದೇ ಸೇತುಕೊಂಡು ಐದನೇ ದಿನಕ್ಕೆ ಮಾಡಿ ಆ ಮಗುವಿನ ಕೊರಳಗಿಂದ ಲಿಂಗ ಕಟ್ಲಾರ್ದಕ್ಕ ಯಾವ ಹಾನಗಲ ಕುಮಾರ ಶಿವಗಳು ಎದಿ ಹಾಲು ಅಂತಕ್ಕಂಥ ಕುಡಿಲಿಲ್ಲ. ಇವೆಲ್ಲ ಮಕ್ಕಳ ಲೀಲೆಗಳಿವು, ಮಕ್ಕಳು ಮಾಡ್ತಕ್ಕಂಥ ಮಹಾತ್ಮರ ಮಕ್ಕಳು ಮಾಡ್ತಕ್ಕಂಥ ಆಟಗಳಿವು. ಯಾವಾಗಿಂದ ಇಲ್ಲಿ ಮೌನೇಶ ತನ್ನ ಎರಡೂ ಕೈಗಳನ್ನ ಹೆಂಗ ಮುಷ್ಟಿ ಮಾಡ್ಕೊಂಡ ಆಡ್ತಿದ್ದ, ಯಾವಾಗಿಂದ ಕಾಲಿನಿಂದ ನೆಲಕ್ಕೆ ಒದಿತಿದ್ದ, ಇವೆಲ್ಲ ಎದಕ್ಕೆ ಹತ್ತಿಕೊಂಡದ ಕೇಳಿದ್ರೆ ಮೊನ್ನೆ ದಿವಸ ನಾನು ನಿಮ್ಗೆ ಹೇಳಿನಿ, ಯಾಕೆ ಮಕ್ಕಳಂದ ಹಿಂಗೆ ಎರಡೂ ಕೈಗಳನ್ನ ಮುಷ್ಟಿ ಮಾಡ್ಕೊಂಡು ಆಡ್ತಾವ ಹತ್ತಿಕೊಂಡು ಕೇಳಿದ್ರೆ ಮಹಾತ್ಮರ ಮಕ್ಕಳು ಆಡ್ತಾವ, ನಿಮ್ಮ ಮಕ್ಕಳು ಆಡ್ತಾವ. ಆದ್ರ ಮಹಾತ್ಮರಾಗತಕ್ಕಂಥವ್ರು ತಮ್ಮ ಮುಷ್ಟಿ ಒಳಗೆ ಇಟ್ಕೊಂಡಿರ್ತಕ್ಕಂಥ ಸಕಲ ಇಂದ್ರಿಯಗಳನ್ನ ಕೈ ಬಿಡಂಗಿಲ್ಲ. ನಮ್ಮ ಮಕ್ಕಳಿಂದ ಸ್ವಲ್ಪ ಮಾಯ ಪ್ರಭಾವ ಹೆಚ್ಚಾಯ್ತು ಅಂದ್ರ ನಮ್ಮ ಮಕ್ಕಳಿಂದ ಕೈ ಬೀಸ್ತಾವ. ಎಂದು ಯಾವಾಗಿಂದ ಮಾಯ ಪ್ರವೇಶ ಹಾಕದ ಅವಾಗಿನಿಂದ ಬರೀ ಅಂದ ಏನ್ ಬೇಡ್ತದ ದೇವರ ನಂಗೆಲ್ಲ ದಿಂಡ್ರ ಅನ್ನಂಗಿಲ್ಲ. ನಾವು ಬರೀ ಅಂದ ಯಾವ್ದನ್ನ ಬಯಸ್ತೀವಿ ಅಂತಕೊಂಡು ಕೇಳಿದ್ರ ಕಾಮ, ಕ್ರೋಧ, ಮೋಹ, ಲೋಭ, ಮದಮತ್ಸರ ಅಂತಕ್ಕಂಥ ಬಯಸ್ತಾ ಬಯಸ್ತಾ ಬದುಕನ್ನ ಕಳಿತೀವಿ ಪುಣ್ಯಾತ್ಮರೇ. ಅದಕ್ಕಾಗಿ ನಮಗೇನ ಮಹಾತ್ಮರಾಗಕ್ಕಾಗಂಗಿಲ್ಲ. ಯಾವತ್ತ ಎಲ್ಲ ಸಕಲ ಇಂದ್ರಿಯಗಳನ್ನ ಯಾವತ್ತನ ಮುಷ್ಟಿಯೊಳಗೆ ಇಟ್ಕೊಂಡಾನು. ಈಗ ನೀವು ಸ್ವಾಮಿ ಸ್ವಾಮಿಗಳ ತಗೊಂಡಂತಿರಲ್ಲ ನಮಗ, ಸ್ವಾಮಿ ಅಂದ್ರೆ ಯಾರಿಗೆ ಅನ್ಬೇಕು? ಸುಮ್ನೆ ನಾನು ನಿಮಗೆ ಅಂತ ಕೇಳ್ತೇನೆ, ಎಲ್ಲರೂ ಸ್ವಾಮಿ ಅನ್ಸ್ಕೊಳಕ್ ಆಗಂಗಿಲ್ಲ. ಸ್ವಾಮಿ ಎತ್ತುಕೊಂಡ್ರೆ ಯಾರಿಗೆ ಅನ್ಬೇಕು ಹೇಳ್ರಿ? ಸ್ವಾಮಿ ಅಂತ ರಬ್ಬ ಕಾವಿ ಬಟ್ಟೆ ಹಾಕಿರ್ಬೇಕ್ರಿ, ಹಣಿ ತುಂಬ ವಿಭೂತಿ ಹಚ್ಕೊಂಡಿರ್ಬೇಕು, ಕೊಳ್ಳಾಗ ಲಿಂಗ ಕಟ್ಕೊಂಡಿರ್ಬೇಕು, ಕೊಳ್ಳ ತುಂಬ ರುದ್ರಾಕ್ಷ ಹಾಕೊಂಡಿರ್ಬೇಕು. ಅವನಿಗೆ ನಾವು ಸ್ವಾಮಿ ಎತ್ತಿಕೊಂಡಂತೀವಿ ಅಂದ್ರೆ ಏನ್ ನೀವು? ಕೆಲವು ಮಂದಿ ಅಂತಾರ ಸ್ವಾಮಿ ಅಂತಂದ್ರೆ ಕಾವಿ ಬಟ್ಟೆ ಹಾಕೊಂಡವನಲ್ಲ ಏನ್ರಿ ಸ್ವಾಮಿ ಅಂದ್ರ? ಏ ಇಲ್ರಿ ಅವ್ರ ದೊಡ್ಡ ಮಠ ಆದ್ರಿ, ಅದಕ್ಕೆ ಅವ್ರ ದೊಡ್ಡ ಸ್ವಾಮಿ ಅಂದ್ರ ಒಡೆಯ. ಈಟೆ ತಲೆಗಿರ್ಲಿ ಮಗ, ಸ್ವಾಮಿ ಅಂದ್ರ ಒಡೆಯ. ಯಾರ ಮೇಲೆ ಒಡೆಯ? ಯಾರ ಮೇಲೆ ಒಡೆಯರಿ? ಸ್ವಾಮಿ ಅಂದ್ರ ಒಡೆಯ. ಯಾರ ಮೇಲೆ ಒಡೆಯ? ಏ ಇಲ್ರಿ ಅವ್ರ ದೊಡ್ಡ ಮಠದ ಮೇಲೆ ಒಡೆಯ. ಯಾ ಮಠ ಇವ ಹೇಳ್ದಂಗೆ ಕೇಳಲ್ಲ. ಏ ಅವನು ನೂರಾರು ಎಕರೆ ಮಠಕ್ಕಂದ ಆಸ್ತಿ ಆದ್ರೆ ಆಸ್ತಿ ಮೇಲೆ ಒಡೆಯ. ಯಾವ ಆಸ್ತಿ ಅಂದ್ರ ಇವ್ರು ಹೇಳ್ದಂಗ ಸ್ವಾಮಿಗಳು ಹೇಳ್ದಂಗೆ ಹೆಂಗ್ ಕೇಳ್ತದ್ರಿ? ಕೇಳ್ತದೇನು? ಕೇಳಂಗಿಲ್ಲ. ಈಗ ಸ್ವಾಮಿ ಅಂತಂದ್ರೆ ಒಡೆಯ. ನೀವು ರಾಮಾಯಣದ ನೋಡ್ತೀರಲ್ಲ, ಈಗ ರಾಮಾಯಣ ಆಟ ಇರ್ತದ ತಿಳ್ಕೊರಿ. ರಾಮ ಬಂದು ವೇದಿಕೆ ಮ್ಯಾಗಿಂದ ಬಂದ. ವೇದಿಕೆ ಮ್ಯಾಗ ಬಂದಾಗ ರಾಮನ ಸತಿಯಾಗಿರ್ತಕ್ಕಂಥವಳು ಯಾರು? ಸೀತೆ. ಆಕಿನೂ ಬಂದ್ಲು. ಅವಾಗೆಲ್ಲ ದೊಡ್ಡಾಟದಾಗ ಮಾತುಗಳು ಆಡೋದು ಬಹಳ ಚಂದ ಏನ್ರಿ. ಹಿಂಗೆ ಈಗ ನಂಗೆಂದ ಮಾತಾಡ್ತಿದ್ದಿಲ್ಲ. ಯಾವಾಗೆಲ್ಲ ದೊಡ್ಡ ಆಟಗಳು ಅಂತಂದ್ರ ಪಳಿಗಿಡ ಹಾಕಿ ಏನ್ರಿ ಬೆಳಗನ ಕುಣಿಯವ್ರು. ಈಗೆಲ್ಲ ಎಲ್ಲಿ ಕುಣಿಲಕತ್ತಾವ ಈಗ? ಬರೀ ಅಂದ್ರ ರೌಡಿ ಫೈಟಿಂಗ್ ಏನ್ರಿ. ವಿಲನ್ ಆದ ಸಿಗರೇಟ್ <laughs> ಮಾಡ್ತಾನ ಏನ್ರಿ, ಹೀರೋ ಆದವಿದ್ರಿ ಅಂದ್ರೆ ಫೈಟಿಂಗ್ ಆಡ್ತಾನ, ಮುಗೀತ್ ನಮ್ಮ ಸಿನಿಮಾ. ಅವಾಗ ಹಂಗಲ್ಲ ಏನ್ರಿ. ರಾಮ ರಾವಣ ಅವಾಗಿಂದ ವೈಭವ ನೋಡ್ಬೇಕ್ರಿ, ವೈಭವ ನೋಡ್ಬೇಕು. ಎಷ್ಟು ದೊಡ್ಡ ಆಟಗಳು ಮಾಡ್ತಿರ ರಾಮಾಯಣ ಮಹಾಭಾರತ ಏನ್ರಿ, ಕೀಚಕನ ವಧೆ ಏನ್ರಿ, ಭೀಮ ವಿಲಾಸ, ಇವೆಲ್ಲ ದೊಡ್ಡ ದೊಡ್ಡ ಆಟಗಳು ಮಾಡ್ತಿದ್ರು. ಇವು ನಿಮ್ಗೆ ಹೆಂಗ್ ಗೊತ್ತಿರತ್ತ? ನಾ ಸಣ್ಣವಿದ್ದಾಗ ಗಣಪತಿ ಪಾತ್ರ ಮಾಡಿಸ್ತಿದ್ರು ನನ್ನ ಕೈಲಿ. ಸೊಂಡಿ ಹಿಂಗ ಉದ್ದಕ್ ಕಟ್ಟಿ, ಐಗಳ ಮಗನ್ರಿ ಅವನಿಗೆ ಮಾಡನ್ ಗಣಪತಿ ತಕೊಂಡು ನನಗೆ ಮಾಡ್ತೀವಿ. ಸುರುವಿ ಬರ್ಬೇಕಲ್ಲ ಪಾತ್ರ, ಸುರುವಿಗೆ ಅಂದ ಪಾತ್ರ ಬಿಡ್ತಿದ್ರು ಗಣಪತಿ ಪಾತ್ರ. ಅವಾಗೆಲ್ಲ ದೊಡ್ಡ ಆಟಗಳು ಇರ್ತಿದ್ವು. ಒಂದ್ ಕಡೆಗೆ ರಾಮ ಬಂದ್ ನಿಂತಾನೆ, ಒಂದ್ ಕಡೆಗೆ ಅಂದ್ರೆ ಸೀತಾ ಬಂದ್ ನಿಂತಾಳೆ. ಅವಾಗ ಮಾತಿನ ಸ್ಟೈಲ್ ಹೆಂಗಿತ್ತು ಅಂತ್ಕೊಂಡು ಕೇಳಿದ್ರೆ ದೊಡ್ಡ ಆಟದೊಳಗ, ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಯಾಗ. ಯಾಕ್ರೆ ಹಿಂಗ ಅಂತಿದ್ರಿಲ್ಲ, ಆ ಹೇ ಸೀತೆ ಹೇಳುತ್ತೇನೆ ಕೇಳುವಂತಕ್ಯಾಗ. ಅವಾಗ ಸೀತಾ ಏನಂತ ಹೇಳಲು, ಅದೇನಿರುವುದು ಬೇಗನೆ ಹೇಳುವಂತ ಒಳಾಗು ಸ್ವಾಮಿ ಅಂತಾಳಿಲ್ಲ. ಅದೇನಿರುವುದು ಬೇಗನೆ ಹೇಳುವಂತವನಾಗು ಸ್ವಾಮಿ ಅಂತಾಳ. ಸ್ವಾಮಿ ಅಂದ್ರೆ ರಾಮನ ಐಗುಳವನವ ಅಂತಾಳ ಇಲ್ಲಕಿ. ಏನಂತಾಳ? ಅದೇನಿರುವುದು ಬೇಗನೆ ಹೇಳುವಂತವನಾಗು ಸ್ವಾಮಿ.
ಅವಾಗೆಲ್ಲ ಹಿಂಗೆ ಅಂತಿದ್ರು ಹೆಣ್ಮಕ್ಳು, ಗಂಡಗೆ ಅಂತ ಕರಿಬೇಕಾದ್ರೆ ಸ್ವಾಮಿ ಅಂತಿದ್ರು. ಸ್ವಾಮಿ ಅಂದ್ಕೊಳ್ಳ ಈಗ ಆಗಳಿಂದ ಅಂದ್ಲಲ್ಲ, ದುಗ್ಳ ಕಣ್ಣು ಕಾಣಲಾಗ್ಯವ, ಒಂದು ದೀಪ ಹಚ್ಕೊಂಡು ಬಾ ಅಂತಂದಾಗ ಆಯ್ತು ಸ್ವಾಮಿ ಅಂದ್. ಸ್ವಾಮಿ ಅಂದ್ರೆ ಜೇಡ್ರ ದಾಸಿ ಮರ ಐಗುಳವ ನಾವು ಇಲ್ಲ. ಸ್ವಾಮಿ ಅಂದ್ರೆ ಒಡೆಯ. ಈಗ ಸೀತಾ ಯಾಕೆ ಸ್ವಾಮಿ ಅಂತಾಳ? ಸೀತನ ಒಡೆಯ ಯಾರು? ರಾಮನೇ ಅಲ್ರಿ. ನನ್ನ ಒಡೆಯ ಎತ್ತುಕೊಂಡ ಅವನಿಗೆ ಸ್ವಾಮಿ ಅಂತಾಳ. ಯಾರ ಮೇಲೆ ಒಡೆಯ ಏನ್ರಿ? ಎಲ್ಲರ ಮಠ ಮಠ ಬಹಳ ದೊಡ್ಡ ಮಠ ಕಟ್ಟಿನ ಮಠದ ಮೇಲೆ ಅದು ಒಡೆಯನಲ್ಲ. ನೂರಾರು ಎಕರೆ ಆಸ್ತಿ ಅದ ಅಂತಂದಾಗ ಆಸ್ತಿ ಮೇಲೆ ಒಡೆಯನಲ್ಲ. ಸ್ವಾಮಿ ಎತ್ತುಕೊಂಡ್ರೆ ಯಾರಿಗೆ ಅನ್ಬೇಕಂತಕೊಂಡು ಕೇಳಿದ್ರೆ, ಯಾವ ಏನ್ರಿ ತನ್ನ ಮುಷ್ಟಿ ಒಳಗೆ ಅಂದ ಪಂಚ ಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಬುದ್ಧಿ, ಚಿತ್ತು, ಮನಸ್ಸು, ಅಹಂಕಾರ ಅಂತಕ್ಕಂಥದನ್ನ ಯಾವ ತನ್ನ ಮುಷ್ಟಿ ಒಳಗೆ ಇಟ್ಕೊಂಡಿರ್ತಾನೋ ಅವ ನಿಜವಾಗಿರ್ತಕ್ಕಂಥ ಸ್ವಾಮಿ ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಸ್ವಾಮಿ ಆಗಕ್ಕಾಗಂಗಿಲ್ಲ. ಹೌದಲ್ರಿ? ಎಲ್ಲ ಇಂದ್ರಿಯಗಳನ್ನ ತನ್ನ ಮುಷ್ಟಿ ಒಳಗೆ ಇಟ್ಕೋಬೇಕು. ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಈ ಎಲ್ಲ ಸರ್ವ ಇಂದ್ರಿಯಗಳನ್ನ ಯಾರು ತನ್ನ ಮುಷ್ಟಿಯೊಳಗೆ ನೋಡ್ರಿ, ಈ ಸರ್ವ ಇಂದ್ರಿಯಗಳನ್ನ ತನ್ನ ಮುಷ್ಟಿಯೊಳಗೆ ಇಟ್ಕೋಬೇಕಾಗಿತ್ತು ಅಂತ ತಿಳ್ಕೊಂಡ್ರ ಇದಕ್ಕೂ ಒಬ್ಬ ಅಧ್ಯಕ್ಷ ಅದಾನ. ಹೆಂಗ ಇಲ್ಲಿ ಪುರಾಣ ಹಚ್ಚಿರಿ, ಪುರಾಣ ಹಚ್ಚಿರಿ, ಇದೆಲ್ಲ ಸಮಿತಿ ಮಂದಿ ಇದಿರಿ. ಆದ್ರೆ ಇದಕ್ಕೊಬ್ಬ ಅಧ್ಯಕ್ಷ ಇರ್ತಾನಲ್ರಿ. ಏನ್ರಿ ನಮ್ಮ ಹಿರೇ ಮುತ್ತೆನಿಗೆ ಹೆಂಗ್ ಮುಂದೆ ಮಾಡಿರಲ್ಲ, ಈಗ ಹಿರೇ ಮುತ್ತೆ ಅಧ್ಯಕ್ಷ, ಅವ ಹೆಂಗ್ ಹೇಳ್ತಾನ ಹಂಗೆ ಕೇಳ್ಬೇಕು ನೀವೆಲ್ಲ. ಕೇಳ್ಬೇಕಲ್ರಿ. ಭಕ್ತರಾಗಿರ್ತಾವ ಅವನು ಗುರು ಅದಾರ ಏನ್ರಿ, ಒಳ್ಳೆ ಸ್ವಭಾವ ಅದ, ಒಳ್ಳೆ ಗುಣ ಅದ ಏನ್ರಿ, ಈ ಊರಿನ ಜನ ಎಲ್ಲರನ್ನು ಕೂಡ ಹಿಡ್ಕೊಂಡು ಹೋಗ್ತಕ್ಕಂತ ಪ್ರೀತಿ ಮಾಡ್ತಕ್ಕಂಥ ಗುಣ ಹಿರೇ ಮುತ್ತೆನ ಬಳಿ ಆದ ತಿಳ್ಕೊಂಡ್ರೆ ನೀವು ಇಡೀ ಊರಿಂದ ಹಿರೇ ಮುತ್ತೆ ಹೇಳ್ದಂಗೆ ಅಂತ ಕೇಳ್ತೀರಿ. ಕೇಳ್ತಿರಿಲ್ಲ? ಎಲ್ಲರೂ ಕೇಳ್ತೀರಿ, ಯಾರು ಮೀರಂಗಿಲ್ಲ. ಹೆಂಗ ಹಿರೇ ಮುತ್ತೆನ ಬಲ್ಲಿ ಅಂದ ಏನ್ರಿ ಅಟ್ಟು ವಜನ ಇಟ್ಕೊಂಡನಲ್ಲ, ಹೆಂಗ ಅಂದ ಇಡೀ ಊರೆಲ್ಲ ಅವ್ರು ಹೇಳ್ದಂಗೆ ಅಂತ ಕೇಳ್ತಿರಲ್ಲ, ಹಂಗ ಈ ಇಂದ್ರಿಯಗಳಿಗೂ ಕೂಡ ಒಬ್ಬ ಅಧ್ಯಕ್ಷ ಅದನ. ಆ ಅಧ್ಯಕ್ಷ ಯಾರು ಅಂತ ಅನ್ನೋದನ್ನ ನಾಳಿನ ದಿವಸದಿಂದ ನಾವು ನೀವೆಲ್ಲರೂ ಕೂಡ ನೋಡೋಣ. ಏನ್ರಿ ಅಧ್ಯಕ್ಷ ಅಂತ ತಿಳ್ಕೊಬೇಕಲ್ಲ. ಇದಕ್ಕೆ ಅಧ್ಯಕ್ಷ ಯಾರು ಅಂತ ಅನ್ನೋದನ್ನ ನಾಳಿನ ದಿವಸ ನಾನು ನಿಮಗೆ ಹೇಳ್ತೇನೆ.